ಮೇಡಮ್, ಇಷ್ಟು ದೊಡ್ಡ ಬಿಲ್ಡಿಂಗ್ ಅನ್ನ 59 ಲಕ್ಷದಲ್ಲಿ ಮುಗ್ಸೋಕ್ ಆಗುತ್ತಾ ಮೇಡಮ್?
ಇದು 2 ಫೀಟ್ ಹೈಟ್ ಇದೆ ಮೇಲೆ.
Okay okay front
so ಅದ್ರ ಪ್ರಕಾರನೇ ಈ ರ್ಯಾಂಪು ಡಿಸೈನ್ ಮಾಡ್ತೀವಿ. ಸೊ that car ಮೇಲೆ ಹೋದಾಗ ಬಾನೆಟ್ ಟಚ್ ಆಗಬಾರ್ದು, ಏನಾಗಬಾರ್ದು ಅಂತ ಕರೆಕ್ಟಾಗಿ ರ್ಯಾಂಪು ಅದ್ರ ಪ್ರಕಾರನೇ ಡಿಸೈನ್ ಮಾಡಿ ಕಾರ್ ಕೆಳಗಡೆ ಸಂಪ್ ಪ್ರೊವೈಡ್ ಮಾಡಿದೀವಿ.
okay ಹಾಂ ಹಾಂ Okay
North east corner as per vastu. ಇದು ನಾವ್ ಏನ್ ಮಾಡಿದ್ರು ವಾಸ್ತು ಪ್ರಕಾರನೇ ಮಾಡೋದು. ಇದು ಸ್ಪೇಸ್ ವೇಸ್ಟ್ ಮಾಡಬಾರ್ದು ಅಂತ ಹೇಳಿ ಸಿಲಿಂಡರ್ಸು ಮತ್ತು ಅವ್ರಿಗೇನಾದ್ರೂ ಸ್ಟೋರೇಜ್ ಪರ್ಪಸಸ್ ಮನೆಯಿಂದ ಆಚೆ ಇಡುವಂಥ ವಸ್ತುಗಳೆಲ್ಲ ಇಲ್ಲಿ ಇಡ್ಕೊಬೋದು.
ಹಾಂ ಹಾಂ ಹ್ಞೂ ಹ್ಞೂ
ಬೆಳಕನ್ನ ಕೊಡುತ್ತೆ, ಮತ್ತೆ ಯಾರಾದ್ರೂ ಆಚೆಯಿಂದ ಬಂದು ನಾಕ್ ಮಾಡಿ ಬೆಲ್ ಮಾಡಿದಾಗ ನೋಡಕ್ ಆಗತ್ತೆ.
ಬಹುಶಃ ಈ ಮನೆ ನೋಡೋಕ್ಕಾಗತ್ತೆ.
ಪೂಜಾ ರೂಮು 4x4 ಇದೆ.
Okay okay
ಇದು ಅಷ್ಟೇ frame and shutter both teak. Space ಎಲ್ಲೂ ವೇಸ್ಟ್ ಮಾಡದೆ ಕರೆಕ್ಟಾಗಿ utilise ಮಾಡ್ಕೊಂಡು ಡಿಸೈನ್ ಮಾಡಿರೋದು.
okay okay ಹಾಂ ಹಾಂ
ಇದು ನಿಮಗೆ 7 by 10 feet ಇದೆ.
Okay ಹ್ಞೂ ಓಕೆ ಓಕೆ
L type kitchen ಇದು. ಎರಡು ಬೆಡ್ರೂಮ್ ಇದೆ. ಇದು 10 by 10, ಎರಡು ರೂಮುನು 10 by 10. ಸೆಂಟ್ರಲ್ಲಿ ಒಂದು ಟಾಯ್ಲೆಟ್ ಡಿಸೈನ್ ಮಾಡಿದೀವಿ.
ಓಕೆ ಓಕೆ. ನಿಮ್ಮ ಕನ್ಸ್ಟ್ರಕ್ಷನ್ ಇದರಲ್ಲಿ ಎಷ್ಟು ಟೈಮಲ್ಲಿ ನೀವು ಮಾಡಿಕೊಡ್ತೀರಾ?
11 months.
11 ಮಂತ್ಸಾ?
ಹೌದು
ಓಕೆ, ಹೇಳಿರೋ ಟೈಮ್ಗೆ ಪಕ್ಕಾ ಕಂಪ್ಲೀಟ್ ಆಗುತ್ತೆ.
ಹೌದು, ಎಸ್.
1 ಇಯರ್ ಟೈಮ್ ಕೊಟ್ಟರು.
ಓಕೆ
1 ಇಯರ್ ಟೈಮ್ ಒಳಗೆ ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಮಾಡಿಕೊಟ್ರು.
ಓಕೆ
ಆಮೇಲೆ ಮೆಟೀರಿಯಲ್ಲು ನಮ್ಮ ಸೆಲೆಕ್ಷನ್ ಯಾವ್ದು ಬಿಟ್ಟಿದ್ರು ಅದನ್ನೇ ಹಾಕಿ ಒಳ್ಳೆ ಕೋಪ್ರೇಟ್ ಮಾಡಿ ಹೇಳಿದ ರೀತಿ ಚೆನ್ನಾಗಿ ಒಳ್ಳೆ ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಮಾಡಿಕೊಟ್ರು.
ಓಕೆ ಹಾಂ ಹಾಂ
ನಮ್ಮದು basic, premium and next to premium ಅಂತ ಪ್ಯಾಕೇಜಸ್ ಇರುತ್ತೆ.
ಓಕೆ
ನೀವು ನಮ್ಮನ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ನಮ್ಮ ಟೆಕ್ನಿಕಲ್ ಟೀಮ್ ನಿಮಗೆ ಕಾಂಟ್ಯಾಕ್ಟಿಗೆ ಬರ್ತಾರೆ.
ಓಕೆ ಓಕೆ ಹಾಂ.
ಸೊ ದಟ್ ಅವ್ರು ನಿಮಗೆಲ್ಲ ಎಕ್ಸ್ಪ್ಲೈನ್ ಮಾಡ್ತಾರೆ.
ಬಾಗಿಲಂತೂ ಸಿಕ್ಕಾಪಟ್ಟೆ ಹೈಟ್ ಇದೆ, ಎಷ್ಟು ಚೆನ್ನಾಗಿದೆ ನೋಡಿ.
ಹೌದು,
ಇದನ್ನು ತುಂಬ ಚೆನ್ನಾಗಿ ಮಾಡಿದ್ದಾರೆ ಈ ಮನೆಯಲ್ಲಿ. ಆಮೇಲೆ ನೋಡಿ ಎಷ್ಟು ನೀಟಾಗಿ ಇಟ್ಕೊಂಡಿದ್ದಾರೆ ಅಂದರೆ ಖುಷಿ ಆಗುತ್ತೆ.
ಕಾರ್ನರ್ ವಿಂಡೋ ಅಂತ ಹೇಳಿದ್ನಲ್ಲ, ಇದೆ.
ಓಕೆ ಹಾಂ ಹಾಂ
ಇದು ಆಚೆಯಿಂದ. ಇಲ್ಲೂ ಅಷ್ಟೇ, ಮೇಲೆ ಸನ್ಲೈಟ್ ಡೈರೆಕ್ಟಾಗಿ ಕೆಳಗೆ ಬೀಳುತ್ತೆ. ಸೊ that ನಿಮ್ಮ ಪ್ಲಾನ್ಸು ಅದು ಇದು ಎಲ್ಲ ಹೆಲ್ದಿಯಾಗಿರುತ್ತೆ.
ಡೈರೆಕ್ಟಾಗಿ ಬರುತ್ತೆ. ಹ್ಞೂ ಹ್ಞೂ ಇಲ್ಲಿ ಕೂತ್ಕೊಂಡ್ರೆ ನಾರ್ಮಲಿ ನಮ್ಮ ಮೈ ಮೇಲೇ ಬಿಸಿಲು ಬೀಳುತ್ತೆ ಹಿಂಗೆ ಕೂತ್ಕೊಂಡ್ರೆ.
ಹೌದು, 4 feet wide stair case ಇದು, wooden hand rail and glass.
Okay okay study room.
Study room ಮಾಡಿ ಯೂಸ್ ಮಾಡ್ಕೊಬೋದು ಅಥವಾ ವರ್ಕ್ ಸ್ಪೇಸ್ ಆಗಿ ಯೂಸ್ ಮಾಡ್ಕೊಬೋದು. ಈಗೆಲ್ಲ work from home ಅಲ್ವಾ ಎಲ್ಲರೂ.
Okay yes
ಇದು ಯಾರಾದರೂ ಸಡನ್ ಆಗಿ ಬಂದ್ರೆ ಇಲ್ಲಿ ಇದೆ ಅಂತ ಗೊತ್ತೇ ಆಗಲ್ಲ.
okay.
ಇಲ್ಲೊಂದು walk in wardrobe, dressing unit ಮತ್ತೆ ಅಟ್ಯಾಚ್ಡ್ ವಾಶ್ರೂಮ್ ಇದೆ.
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ಸಂದೀಪ್ ಶೆಟ್ಟಿ ಹೆಗ್ಗದ್ದೆ, ಇದು heggadde Studio. ವೀಕ್ಷಕರೇ ನೋಡಿ, ನನ್ನ ಹಿಂದೆ ಒಂದು ಮನೆ ಕಾಣಿಸ್ತಿದೆಯಲ್ಲ, ಸೊ ಈ ಮನೆಯ ಹೋಮ್ ಟೂರನ್ನು ಇವತ್ತು ಮಾಡಿ ತೋರಿಸ್ತೀನಿ. ನೋಡಿ, ಈ ಮನೆ ಕಟ್ಟಿರೋದು ಕೇವಲ 59 ಲಕ್ಷದಲ್ಲಿ. ನೀವು ನಂಬ್ತೀರಾ? ಕೆಳಗಡೆ 2 BHK home ಇದೆ, ಮೇಲ್ಗಡೆ ಡ್ಯೂಪ್ಲೆಕ್ಸ್ ಹೋಮ್ ಇದೆ, ಅದ್ರ ಮೇಲ್ಗಡೆ ಒಂದು ಗೆಸ್ಟ್ ರೂಮ್ ಇದೆ. ಇನ್ನು ಈ ಮನೆಯಲ್ಲಿರುವಂತಹ ದೇವರ ಕೋಣೆ ಇರ್ಬೋದು ಅಥವಾ ಹಾಲ್ ಇರ್ಬೋದು, ಎಲ್ಲ ಕಡೆನೂ ಕೂಡ ಸೂರ್ಯನ ಬೆಳಕಿನ ಕಿರಣಗಳು ನೇರವಾಗಿ ಬೀಳೋ ಥರ ಪ್ಲ್ಯಾನ್ ಮಾಡಿ ಇದನ್ನು ಕಟ್ಟಿದ್ದಾರೆ. ನನಗಂತೂ ತುಂಬ ಖುಷಿ ಆಯಿತು. ಹಾಗಾಗಿ ಈ ಒಂದು ಮನೆಯನ್ನು ಕಟ್ಟಿರುವಂತಹ ಚೆರಿಶ್ ಹ್ಯಾಪಿ ಹೋಮ್ನ ಪ್ರಾಜೆಕ್ಟ್ ಕೋಆರ್ಡಿನೇಟರ್ ಸ್ನೇಹ ಅವರು ಇಲ್ಲೇ ಇದ್ದಾರೆ. ಸೊ ನಮ್ಮ ಕಾರ್ಯಕ್ರಮದಲ್ಲಿ ಜಾಯ್ನ್ ಆಗಿದ್ದಾರೆ. ಮೇಡಮ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ಸರ್.
ನಿಮ್ಮ ಒಂದು ನೀವೇ ಬಿಲ್ಡ್ ಮಾಡಿರುವಂತಹ ಮನೆಯನ್ನು ಒಂದು ರೌಂಡ್ ಹೋಗಿ ನಾನು ನೋಡ್ಕೊಬಂದೆ.
ಓಕೆ, ಹೌದು ಹೌದು,
ನನಗಂತೂ ತುಂಬ ಖುಷಿ ಆಯಿತು. ಸಮಥಿಂಗ್ ಸ್ಪೆಷಲ್ ಅಂತ ಅನ್ನಿಸ್ತು. 30-40 ಸೈಟಲ್ಲಿ ಈ ಮನೆ ನಿರ್ಮಾಣ ಆಗಿರುವಂಥದ್ದು. ಈ ಮನೆಯ ಕಂಪ್ಲೀಟ್ ಚಿತ್ರಣ ನಮಗೆ ಬೇಕು. ಯಾರಾದರೂ ಮನೆಯನ್ನು ಬಿಲ್ಡ್ ಮಾಡಬೇಕು ಅನ್ನುವರು ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ಬೋದು. ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಇರ್ಬೋದು, ನಿಮ್ಮ ಆಫೀಸ್ ಲೊಕೇಶನ್ ಇರ್ಬೋದು, ಅಡ್ರೆಸ್ ಇರ್ಬೋದು, ಪ್ರತಿಯೊಂದನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀವಿ ಮೇಡಮ್.
ಶೂರ್.
ನಮ್ಮ ವೀಕ್ಷಕರಿಗೆ ಹೆಲ್ಪ್ ಆಗಲಿ ಅಂತಲೇ ಈ ವಿಡಿಯೋನ ಮಾಡ್ತಾ ಇರುವಂಥದ್ದು. ಜೊತೆಗೆ ಈ ವಿಡಿಯೋನ ಯಾರ್ಯಾರು ನೋಡ್ತಾ ಇದ್ದೀರಾ, ಯಾರು ಮನೆಯನ್ನು ಮಾಡಬೇಕು, ಎಲ್ರಿಗೂ ಒಂದು ಆಸೆ ಇರುತ್ತೆ, ನಾವು ಸುಂದರವಾದ ಮನೆಯನ್ನು ಮಾಡಬೇಕು, ನಮ್ಮದೊಂದು ಜಾಗ ಇದ್ದರೆ ನಾವು ಒಂದು ಒಳ್ಳೆ ಹೋಮನ್ನು ಬಿಲ್ಡ್ ಮಾಡಬೇಕು ಅನ್ನೋರು ಇರ್ತಾರೆ.
ಹೌದು
ಸೊ ಅಂಥವ್ರೆಲ್ರಿಗೂ ಈ ವಿಡಿಯೋನ ತಲುಪಿಸಿ ಅಂತ ನಮ್ಮ ವೀಕ್ಷಕರಿಗೆ ಹೇಳೋಕೆ ಇಷ್ಟಪಡ್ತೀನಿ. ಮೇಡಮ್, ಈಗ ಒಂದು ಮನೆ ಅಂತ ಹೇಳಿದ್ರೆ ಅದನ್ನು ಅನೇಕ ಕನಸುಗಳಿಂದ ಕಟ್ಟಿರ್ತಾರೆ.
ಹೌದು
ಸೊ ಪ್ರಾರಂಭದಲ್ಲಿ ನೀವು ಒಂದು ಮನೆಯನ್ನು ಕಟ್ಟೋಕೆ ಹೊರಟಾಗ ಏನೇನು ಅಂದ್ಕೊಂಡಿರ್ತೀರ? ಅಂದರೆ ಈಗ ಮನೆಯ ಓನರ್ಗೆ ಅವರ ಸ್ಯಾಟಿಸ್ಫ್ಯಾಕ್ಷನ್ ಎಷ್ಟು ಬಗೆಯಲ್ಲಿರುತ್ತೆ ಅಂತ ಹೇಳಿದ್ರೆ, ನೀವು ಒಂದು ಡಿಸೈನ್ ಕೊಟ್ಟರೆ ಸಾಕಾಗಲ್ಲ, ಒಂದು 4-5 ಕೊಡಬೇಕಾಗುತ್ತೆ, 5-6 ಕೊಡಬೇಕಾಗುತ್ತೆ.
ಹೌದು ಹೌದು ಹೌದು
ಸೊ ಅದಕ್ಕೆಲ್ಲ ನೀವು ಪ್ರಿಫರೇಬಲ್ಲ ಹೇಗೆ ಅಂತ?
ಹೌದು. ನಾವು ಪ್ರತಿಯೊಂದು ಪ್ಲಾಟ್ ತಗೊಂಡು ಪ್ಲಾನಿಂಗು ಡಿಸೈನ್ ಅಂತ ಸ್ಟಾರ್ಟ್ ಮಾಡಿದಾಗ ಅದು ನಮ್ಮದೇ ಮನೆ ಅಂದ್ಕೊಂಡು ಸ್ಟಾರ್ಟ್ ಮಾಡ್ತೀವಿ.
ಓಕೆ,
ಅದ್ರ ಜೊತೆಗೆ ಕ್ಲೈಂಟ್ ರಿಕ್ವೈರ್ಮೆಂಟ್ಸ್ ಏನಿದೆ, ಅವ್ರಿಗೆ ಅವ್ರ ಮನೆ ಹೆಂಗಿರ್ಬೇಕು, ಅವ್ರಿಗೆ ಏನೇನು ಬೇಕು, ಅವ್ರ ಮನೇಲಿ ಯಾವ ಥರ ಬೇಕು, ಯಾವ ಸೈಜ್ ಬೇಕು, ಚಿಕ್ಕ ರೂಮ್ಸ್ ಬೇಕಾ, ದೊಡ್ಡ ರೂಮ್ಸ್ ಬೇಕಾ, ಈ ಥರ ಹಾಲು ದೊಡ್ಡದು ಬೇಕಾ, ಚಿಕ್ಕದ್ ಬೇಕಾ, ಹಾಗೆ ಯಾಕೆಂದ್ರೆ ಅವರು ಪರ್ಮನೆಂಟಾಗಿ ಮನೇಲಿರೋದು, ಅವ್ರ ಸ್ಯಾಟಿಸ್ಫ್ಯಾಕ್ಷನ್ ಹೆಂಗೆ ಬೇಕು ಹಂಗೆ ಪ್ಲಾನ್ ಮಾಡಿ ಕೊಡ್ತೀವಿ.
ಹಾಂ ಹಾಂ, ಓಕೆ, ಎಸ್, ಹಾಂ ಹಾಂ, ಓಕೆ, ಎಸ್ ಎಸ್. ನಾನೀಗ ಪಕ್ಕದಲ್ಲಿ ಒಂದು ಬಿಲ್ಡಿಂಗ್ ನೋಡ್ತಾ ಇದ್ದೀನಿ, ಬಟ್ ಅದು ಗ್ರೌಂಡ್ ಲೆವೆಲ್ಗಿದೆ. ಆದರೆ ಇದು ನೋಡಿ ಸ್ವಲ್ಪ ಹೈಟ್ ಮಾಡಿದ್ದೀರಾ, ಇದು ಯಾಕೆ ಇಷ್ಟೊಂದು ಹೈಟ್ ಮಾಡಿ?
ಹೌದು ಹೌದು. ಇದೆಲ್ಲ ಫ್ಯೂಚರ್ ಕನ್ಸಿಡರೇಷನಿಗೆ.
ಓಕೆ ಓಕೆ,
ಈಗ ನಾಳೆ ದಿನ ರೋಡ್ ಲೆವೆಲ್ ಜಾಸ್ತಿ ಆಗ್ಬೋದು, ಮಳೆ ಬರ್ಬೋದು, ಈಗ ಬೆಂಗಳೂರಲ್ಲಿ ಇರೋ ಪ್ರಾಬ್ಲಮ್ಸ್ ಎಲ್ರಿಗೂ ಗೊತ್ತು.
ಹಾಂ, ಹೌದು.
ಸೊ ಅದನ್ನೆಲ್ಲ ಮೈಂಡಲ್ಲಿ ಇಟ್ಕೊಂಡು ನಾವು ಸ್ವಲ್ಪ ನಮ್ಮ ಫ್ಲೋರ್ ಲೆವೆಲ್ ನಾವು ಸ್ವಲ್ಪ ಹೈಟಲ್ಲೇ ಇಟ್ಕೊಂಡು ಕೊಡ್ತೀವಿ.
ಎಷ್ಟು ಹೈಟ್ ಮಾಡಿದ್ದೀರಾ ಮೇಡಮ್ ಇದು?
ಇದು 2 ಫೀಟ್ ಹೈಟ್ ಇದೆ ಮೇಲೆ.
ಓಕೆ ಓಕೆ, ಫ್ರಂಟ್,
ಸೊ ಅದ್ರ ಪ್ರಕಾರನೇ ಈ ರ್ಯಾಂಪು ಡಿಸೈನ್ ಮಾಡ್ತೀವಿ. ಸೊ that car ಮೇಲೆ ಹೋದಾಗ ಬಾನೆಟ್ ಟಚ್ ಆಗಬಾರ್ದು, ಏನಾಗಬಾರ್ದು ಅಂತ ಕರೆಕ್ಟಾಗಿ ರ್ಯಾಂಪು ಅದ್ರ ಪ್ರಕಾರನೇ ಡಿಸೈನ್ ಮಾಡಿ ಕೊಡ್ತೀವಿ.
okay, ಹಾಂ ಹಾಂ, ಓಕೆ. ಎದುರುಗಡೆ ಒಂದು ಚಿಕ್ಕದಾಗಿ ಒಂದು ಗಿಡಗಳನ್ನು ಇಟ್ಕೊಳ್ಳೋದಕ್ಕೆ ಒಂದು ಅವಕಾಶವನ್ನು ಮಾಡಿಕೊಟ್ಟಿದ್ದೀರಾ.
ಹೌದು, ಪ್ಲಾಂಟ್. ಹೌದು
ಬಹುಶಃ ಮನೆಯವರು ತುಂಬ.
ಹೌದು, ಅವ್ರು ಸ್ವಲ್ಪ eco friendly.
Okay okay, super.
ಇದು ಎಲಿವೇಶನ್ ನೋಡ್ಬೋದು ನೀವು. ಇಲ್ಲೂ ಅಷ್ಟೇ ಮನೆ ಒಳಗೆ ಹೆಂಗ್ ನಾವು ಕಟ್ಔಟ್ಸು ಲೈಟ್ಸಿಗೆ ಎಲ್ಲ ನಾವು ಪ್ರಾವಿಷನ್ ಮಾಡಿದೀವಿ, ಇಲ್ಲೂ ಹಂಗೆ ತುಂಬಾ ಕ್ಲೋಸ್ ಮಾಡಿ ಗೂಡ್ ತರ ಮಾಡಿಲ್ಲ ಮನೆನ.
Okay okay,
Grey colour, brown colour and white colour, 3 colours ಅಷ್ಟೇ ಯೂಸ್ ಮಾಡಿರೋದು.
ಹಾಂ ಹಾಂ,
ಆಮೇಲೆ ಗೇಟು ಅದಕ್ಕೆ ಮ್ಯಾಚ್ ಮಾಡ್ಕೊಂಡಿದೀವಿ.
ಓಕೆ, ಎಸ್,
ಮತ್ತಿನ್ನ ಎಕ್ಸ್ಟ್ರಾ ಕಲರ್ಸ್, ಎಕ್ಸ್ಟ್ರಾ ಎಲಿಮೆಂಟ್ಸ್ ಎಲ್ಲೂ ಯೂಸ್ ಮಾಡಿಲ್ಲ.
ಓಕೆ,
ಗ್ಲಾಸ್ ಕೊಟ್ಟಿದೀವಿ ರೈಲಿಂಗ್ ಆಗೆ, ಅಲ್ಲೊಂದ್ ಸ್ವಲ್ಪ ಗ್ಲಾಸ್ ಸ್ಟೇರ್ ಕೇಸ್ ಹತ್ರ ಬೆಳಕು ಬರ್ಲಿ ಅಂತ ಹೇಳ್ಬಿಟ್ಟು.
ಹಾಂ ಹಾಂ, ಓಕೆ,
ಆಮೇಲೆ ಇದು ಬಂದು ವೈಟ್ ಸ್ಟೋನ್ ಕ್ಲಾಡಿಂಗ್, ಇದು ಒಂದ್ ಸ್ವಲ್ಪ ಹೈಲೈಟ್ ಆಗಿ ಚೆನ್ನಾಗಿ ಕಾಡ್ಲಿ ಅಂದ್ಬಿಟ್ಟು.
ಹಾಂ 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 ಹಾಂ, ಎಸ್ ಎಸ್ ಎಸ್,
ಅದ್ ಬಂದು ನಿಮಗೆ ಬ್ರೌನ್ ಒಂಥರ ವುಡನ್ ಫಿನಿಶ್ ಟೈಲ್ ಕ್ಲಾಡಿಂಗು. ಅಂಡ್ ಅಲ್ಲಿ ಬಂದು ಎಸ್ ಮನೆ ನೇಮ್ ಪ್ಲೇಟು ಹಾಕೊಳಕ್ಕೆ ಅದು.
ತುಂಬ ಚೆನ್ನಾಗಿ ಕಾಣಿಸ್ತಿದೆ. ಹಾಂ, ಓಕೆ, ಹಾಂ ಹಾಂ. ಈ ಮನೆಯನ್ನು ಕಟ್ಟಿ 1.5 ವರ್ಷ ಆಯ್ತಲ್ವಾ?
ಹೌದು
ಎಸ್, 1.5 ವರ್ಷ ಆದ ನಂತರದಲ್ಲಿ ಈ ಮನೆಯನ್ನು ತೋರಿಸ್ತಾ ಇದ್ದೀವಿ. ಕಾರಣ ಏನಪ್ಪ ಅಂತ ಹೇಳಿದ್ರೆ, ಹೊಸ ಮನೆಯನ್ನು ಎಲ್ಲರೂ ತೋರಿಸ್ತಾರೆ. ಸೊ ಒಂದು ಸ್ವಲ್ಪ ಯೂಸ್ ಮಾಡಿ ಇವತ್ತಿಗೂ ಹೆಂಗಿದೆ ಇವ್ರು ಮಾಡಿರುವಂಥ ಈಗ ಮೆಟೀರಿಯಲ್ ಇರ್ಬೋದು, ಹಾಕಿರುವಂಥ ಮೆಟೀರಿಯಲ್ ಇರ್ಬೋದು, ಅಥವಾ ಬೇರೆ ಬೇರೆ ಇವರು ಗೋಡೆಗಳಲ್ಲಿ ಏನಾದರೂ ಬಿರುಕಿದ್ರು ಕೂಡ ಈಗ ಸದ್ಯ ಕಾಣಿಸುತ್ತದು, ಒಂದೂವರೆ ವರ್ಷ ಆದ್ಮೇಲೆ ಕಾಣಿಸ್ಬೋದು.
ಹೌದು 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 ಹೌದು
ಆದರೆ ಈ ಮನೆಯನ್ನು ನೋಡ್ರೆ ಆ ಥರದ್ದು ಏನು ಕಂಪ್ಲೇಂಟ್ಸ್ ಇಲ್ಲ.
ಹೌದು
ಸೊ ಹಂಗಾಗಿ ಒಳಗಡೆ ಕಂಪ್ಲೀಟ್ ಆಗಿ ತೋರ್ಸೋಣ ಬನ್ನಿ, ಒಳಗಡೆ ನೋಡ್ಕೊಬರೋಣ. ಈಗ ಒಳಗಡೆ ಬಂದರೆ ಇಲ್ಲಿ ಒಂದು ಕಾರ್ ಪಾರ್ಕಿಂಗ್ ಸ್ಪೇಸ್ ಇದೆ.
ಹೌದು. ಹೌದು.
ಎಷ್ಟು ಒಂದು ಎರಡು ಕಾರನ್ನು ನಿಲ್ಲಿಸ್ಬೋದಾ ಮೇಡಮ್?
ಹಾ, ಇಲ್ಲ, ಒಂದ್ ಕಾರ್ ನಿಲ್ಸ್ಬೋದು, ಬೈಕ್ಸ್ ನಿಲ್ಸ್ಬೋದು.
ಹಾಂ,
ಇದು ಬಂದು ನಿಮಗೆ 17 ಫೀಟ್ ವೈಡು, 16 ಫೀಟ್ ಉದ್ದ ಇದೆ.
ಓಕೆ. ಹಾಂ, ಓಕೆ.
ಸೊ ಒಂದು ಹ್ಯಾಚ್ ಬ್ಯಾಕ್ ಆರಾಮಾಗಿ ನಿಲ್ಸ್ಕೊಂಡು ಬೈಕ್ಸ್ ಪಾರ್ಕ್ ಮಾಡ್ಕೊಬೋದು.
ಹ್ಞೂ ಹ್ಞೂ ಓಕೆ
ಆಮೇಲೆ ಇಲ್ಲಿ ಕಾರ್ ಕೆಳಗಡೆ ಸಂಪ್ ಪ್ರೊವೈಡ್ ಮಾಡಿದೀವಿ, north east corner as per vastu ಇದು.
okay. ಹಾಂ ಹಾಂ.
ಆ್ಯಂಡ್ ಇದು ಒಂದು ಹೌದು, ನಾವು ಏನು ಮಾಡಿದ್ರು ವಾಸ್ತು ಪ್ರಕಾರನೇ ಮಾಡೋದು.
ಓ, ವಾಸ್ತು ಪ್ರಕಾರನೇ ಅದನ್ನೆಲ್ಲ ಮೆನ್ಷನ್ ಮಾಡ್ತೀರ? ಓಕೆ ಓಕೆ. ಹಾಂ ಹಾಂ
ಹಾಗೆ ಆಮೇಲೆ ಕ್ಲೈಂಟ್ಸ್ ತುಂಬ ಕನ್ಸಿಡರೇಷನ್ಸ್ ಇರುತ್ತೆ, ಎಲ್ಲಾನು ಕನ್ಸಿಡರ್ ಮಾಡಿಕೊಂಡು ಒಳ್ಳೆ ಪ್ಲಾನ್ ಮಾಡಿ ಕೊಡ್ತೇವೆ.
ಹಾಂ ಹಾಂ. ನನಗೆ ಖುಷಿಯಾಗಿದ್ದದೆ, ಈಗ ಒಂದು ಬಿಲ್ಡಿಂಗ್ ಕಟ್ಟಬೇಕು ಅಂತ ಹೇಳಿದ್ರೆ ಎಡ್ಜ್ ಟು ಎಡ್ಜ್ ಕಟ್ಬಿಡ್ತಾರೆ, ಆದರೆ ನೀವೊಂದು ಸ್ಪೇಸ್ ಇಟ್ಟಿದ್ದೀರಾ.
ಹೌದು ಹೌದು, ಸೆಟ್ ಬ್ಯಾಕ್ಸ್ ಬಿಡಲೇಬೇಕು ವೆಂಟಿಲೇಷನ್ಗೆ ಮತ್ತು ಪಕ್ಕದ ನೇಬರ್ ಪ್ರಾಪರ್ಟೀಸಿಗೂ ಇದಾಗಬಾರ್ದು ಅಂತ ಹೇಳಿ ಸೆಟ್ ಬ್ಯಾಕ್ಸ್.
ಹಾಂ, ಹೌದು. ಎಸ್ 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 ಎಸ್. ಜೊತೆ ಗೌರ್ಮೆಂಟ್ ರೂಲ್ಸ್ ಕೂಡ ಇದೆ ಅನ್ನೋದನ್ನು ಕೇಳಿದ್ದೀನಿ.
ಹೌದು, ಆಸ್ ಪರ್ ಬೈಲಾಸೇ ಮಾಡೋದು, ಆಸ್ ಪರ್ ಬೈಲಾಸೇ ಮಾಡೋದು.
ಹಾಂ ಹಾಂ ಹಾಂ. ಓಕೆ. ಇದು ಯಾವುದು ಮೇಡಮ್?
ಇದು ಆಂಟಿ ಸ್ಕಿಡ್ ಟೈಲ್ಸ್, ಇದು ಪಾರ್ಕಿಂಗ್ ಅಲ್ಲಿ ಯೂಸ್ ಮಾಡೋದು. ಅಂದ್ರೆ ಹೌದು, ನೀರ್ ಬಿದ್ದಾಗ ಏನಾದರೂ ಹಾಗೆ ಸೊ ಜಾರಬಾರ್ದು, ಸ್ಕಿಡ್ ಆಗಬಾರ್ದು, ವೆಹಿಕಲ್ಸ್ ತೆಗಿಬೇಕಾದ್ರೆ ಹಾಕ್ಬೇಕಾದ್ರೆ ಟೂ ವೀಲರ್ಸು, ಸೊ ಅದನ್ನೆಲ್ಲ ಸೇಫ್ಟಿ ಕನ್ಸರ್ನ್ಸ್ ಇಟ್ಕೊಂಡು ಯಾವ ಥರ ಟೈಲ್ಸ್ ಯೂಸ್ ಮಾಡಬೇಕು ಅದೇ ಥರ.
ಸ್ಕಿಡ್ ಆಗೋದಿಲ್ಲ ಅಂತನಾ? ಹಾಂ ಹಾಂ ಹಾಂ. ಓಕೆ ಓಕೆ. ಹಾಂ ಹಾಂ. ಓಕೆ ಓಕೆ. ಇಲ್ಲಿ ಗ್ಯಾಸ್ ಇಡು.
ಇದು ಬಂದು ಸ್ಟೇರ್ ಕೇಸ್ ಕೆಳಗೆ, ಇದು ಸ್ಪೇಸ್ ವೇಸ್ಟ್ ಮಾಡಬಾರ್ದು ಅಂತ ಹೇಳಿ ಸಿಲಿಂಡರ್ಸು ಮತ್ತು ಅವ್ರಿಗೇನಾದ್ರೂ ಸ್ಟೋರೇಜ್ ಪರ್ಪಸಸ್ ಮನೆಯಿಂದ ಆಚೆ ಇಡುವಂಥ ವಸ್ತುಗಳೆಲ್ಲ ಇಲ್ಲಿ ಇಡ್ಕೊಬೋದು.
ಹಾಂ ಹಾಂ ಹಾಂ. ಹ್ಞೂ ಹ್ಞೂ. Okay okay, super. ಇದು 2 BHK ಅಲ್ವಾ?
ಹೌದು, ಇದು 2 BHK.
Okay
ಇಲ್ಲಿ ಬಂದು ಅವ್ರ ಪೇರೆಂಟ್ಸ್ ಸ್ಟೇ ಮಾಡ್ತಾರೆ ಇಲ್ಲಿ.
ಓಕೆ ಓಕೆ. ಇದು
ಇದು 4 ಫೀಟ್ ಬೈ 7 ಫೀಟ್ ಇದೆ ಇದು ಮೈನ್ ಡೋರು.
ಓ ಸೂಪರ್, ನಮ್ಮ ಹೈಟ್ ಕರೆಕ್ಟ್ ಆಗಿದೆ.
ಈ ಕಡೆ ಒಂದು ನಿಮಗೆ ಗ್ಲಾಸ್ ಇದೆ, ಫಿಕ್ಸ್ ಗ್ಲಾಸ್.
ಎಸ್. ಹಾಂ ಹಾಂ. ಅದು ಒಂಥರ ಚೆನ್ನಾಗಿ ಬೆಳಕನ್ನು ಕೊಡುತ್ತೆ.
ಹೌದು, ಬೆಳಕನ್ನ ಕೊಡತ್ತೆ.
ಬಹುಶಃ ಈ ಮನೆ
ಮತ್ತೆ ಯಾರಾದ್ರೂ ಆಚೆಯಿಂದ ಬಂದು ನಾಕ್ ಮಾಡಿ ಬೆಲ್ ಮಾಡಿದಾಗ ನೋಡಕ್ ಆಗತ್ತೆ.
ನೋಡೋಕ್ಕಾಗತ್ತೆ. ಈ ಮನೆ ಸಮಥಿಂಗ್ ಸ್ಪೆಷಲ್ ಏನಂತ ಹೇಳಿದ್ ನಾನು ಸ್ಟಾರ್ಟಿಂಗಲ್ಲೇ ಹೇಳಿದೆ.
ಹಾ,
ಯಾಕೆ ಸ್ಪೆಷಲ್ ಅಂತ ಹೇಳಿದ್ರೆ ಎಲ್ಲ ಕಡೆಯಿಂದನೂ ಬೆಳಕಿಗೆ ತುಂಬ ಆಸ್ಪದ ಇದೆ ಇದರಲ್ಲಿ.
ಹೌದು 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 ಹೌದು, ಮೈನ್ ಡೋರ್ಸು ಟೀ ಕುಡ್ ಇದು, frame and shutter.
ಇದು ಟೀ ಕುಡ್ಡ ಇದು. ಓಕೆ okay Okay.
And ಅದಕ್ಕೆ ಮ್ಯಾಚ್, ಅದು ಕ್ಲೈಂಟ್ ಯಾವ ಡಿಸೈನ್ ಲೈಕ್ ಮಾಡ್ತಾರೆ ಅದೇ ಡಿಸೈನ್ ಶಟರು.
ಹ್ಞೂ. ಓಕೆ
ಆ್ಯಂಡ್ ಅದಕ್ಕೆ ಮ್ಯಾಚ್ ಆಗೋ ಥರ ಹ್ಯಾಂಡಲ್ಸು, ಆಕ್ಸೆಸರೀಸ್ ಡೋರ್ದು.
ಓಕೆ, ಸೂಪರ್. ಒಳಗಡೆ ಬನ್ನಿ. ಒಳಗಡೆ ಬಂದರೆ ಇದು ಹಾಲು.
ಇದು ಹಾಲು ನಿಮಗೆ.
ಈ ಹಾಂ.
ಇದು ಬಂದು 13 ಬೈ 15 ಫೀಟ್ ಇದೆ ಇದು ಹಾಲ್.
Okay okay.
Flooring ಬಂದು ಗ್ರನೈಟ್.
ಹ್ಞೂ ಹ್ಞೂ. 30-40ಲಿ ಮ್ಯಾಕ್ಸಿಮಮ್ ಯುಟಿಲೈಸೇಷನ್ ಅಂತ ಅನ್ನಿಸ್ತಿದೆ ನನಗೆ.
ಹೌದು ಹೌದು,
ಇಲ್ಲಿ ಹಿಂಗಿದೆ, ಇನ್ನು ಮೇಲ್ಗಡೆ ನೋಡಿದ್ರೆ ಡ್ಯೂಪ್ಲೆಕ್ಸ್ ನೋಡಿದ್ರೆ ಇನ್ನೂ ವಂಡರ್ಫುಲ್ ಅಂತ ಹೇಳ್ಬೋದು.
ಎಸ್, ಅಲ್ಲಿನ ಬ್ಯೂಟಿಫುಲ್ ಥಿಂಗ್ಸ್ ಇದೆ ಹೇಳಕ್ಕೆ.
ತುಂಬ ಚೆನ್ನಾಗಿದೆ ಅದು. ಹಾಂ ಹಾಂ ಹಾಂ, ಖಂಡಿತ ಅದನ್ನು ತೋರ್ಸೋಣ ನಮ್ಮ ವಿಡಿಯೋದಲ್ಲಿ. ಜೊತೆ ಓಕೆ ಓಕೆ.
ಇದು ಬಂದು ಪೂಜಾ ರೂಮು 4 ಬೈ 4 ಇದೆ. ಇದು ಅಷ್ಟೇ, frame and shutter both teak.
ಹಾಂ ಹಾಂ.
ಆಮೇಲೆ ಅದಕ್ಕೆ ಗ್ಲಾಸ್ ಅಂಡ್ ಇಲ್ಲಿ ಬೆಲ್ಸ್ ಕೊಟ್ಟಿದೀವಿ, ನೋಡ್ಬೋದು.
ಓಕೆ ಓಕೆ. ಹಾಂ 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 ಹಾಂ. ಎಸ್ ಎಸ್ ಎಸ್. ವೀಕ್ಷಕರೇ, ಈ ಮನೆಯನ್ನು ಕಟ್ಟಿ ಸರಿಸುಮಾರು 1ರಿಂದ 1.5 ವರ್ಷ ಆಗಿರಬಹುದು. ಈಗ ನಾವು ಬಂದು ಶೂಟ್ ಮಾಡ್ತಿರ್ಬೇಕಾದ್ರೆ ನೋಡಿ, ತುಂಬ ಚೆನ್ನಾಗಿ ಇಟ್ಕೊಂಡಿದ್ದಾರೆ ಇವರು. ತುಂಬ ನೀಟ್ ಆ್ಯಂಡ್ ಕ್ಲೀನ್ ಆಗಿದೆ. ಬಹುಶಃ ಇದು ಕೆಲವೊಂದು ಕಡೆ ನಾವು ಏನಾಗುತ್ತಂದ್ರೆ ಕನ್ಸ್ಟ್ರಕ್ಷನ್ ಮಾಡ್ತಿರ್ಬೇಕಾದ್ರೆ ಹೋಗಿ ವಿಡಿಯೋ ಮಾಡಿರ್ತೀವಿ. ಇದು ಹೊಸ ಮನೆ ಅಲ್ಲ, ಇದು ಒಂದು 1ರಿಂದ 1.5 ವರ್ಷ ಆಗಿರ್ಬೋದು. ಬನ್ನಿ ಅಡುಗೆ ಮನೆ ತೋರಿಸಿ ಮೇಡಮ್. ತುಂಬ ಜನ ಹೆಣ್ಮಕ್ಳಿಗೆ ಅಡುಗೆ ಮನೆ ಚೆನ್ನಾಗಿರ್ಬೇಕು ಅನ್ನೋ ಆಸೆ ಇರುತ್ತೆ.
ಎಸ್, ಹೌದು ಹೌದು
ನಿಮಗೆ ಒಂದು ಒಳ್ಳೆ ಐಡಿಯಾ ಇದು. ಈ ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿದ್ರೆ ಮನೆ ಹೆಂಗ್ ಮಾಡ್ಬೋದು, ಒಂದ್ ಕಡಿಮೆ ಸುತ್ತಳತೆಯಲ್ಲೂ ಎಷ್ಟು ಚೆನ್ನಾಗಿರೋದನ್ನ ಬಿಲ್ಡ್ ಮಾಡ್ಬೋದು.
ಹೌದು ಹೌದು, ಈ ಸ್ಪೇಸ್ ಎಲ್ಲೂ ವೇಸ್ಟ್ ಮಾಡದೆ ಕರೆಕ್ಟಾಗಿ ಯುಟಿಲೈಸ್ ಮಾಡಿಕೊಂಡು ಡಿಸೈನ್ ಮಾಡಿರೋದು.
ಓಕೆ ಓಕೆ.
ಇದು ನಿಮಗೆ 7 ಬೈ 10 ಫೀಟ್ ಇದೆ.
ಹಾಂ ಹಾಂ. ಓಕೆ.
ಎಲ್ ಟೈಪ್ ಕಿಚನ್ ಇದು.
ಹ್ಞೂ
ಇದು ಕೌಂಟ್ರ್ ಬಂದು ಬ್ಲ್ಯಾಕ್ ಗ್ಯಾಲಕ್ಸಿ ಯೂಸ್ ಮಾಡಿದೀವಿ.
ಓಕೆ.
ಇದೆಲ್ಲ ಶಟರ್ಸ್ ಬಂದು ಮ್ಯಾಟ್ ಲ್ಯಾಮಿನೇಟ್ ಫಿನಿಶ್, ಕೆಳಗೆ ಮೇಲೆ ಎಲ್ಲ.
ಹಾಂ ಹಾಂ
ಇದು ಟ್ಯಾಂಡಮ್ ಬಾಕ್ಸಸ್ ಸ್ಟೋರೇಜ್ ಎಲ್ಲ. And Flooring same, ಹಾಲ್ ಕಿಚನಿಗೆಲ್ಲ ಗ್ರನೈಟ ಯೂಸ್ ಮಾಡಿದೀವಿ.
okay. ಹಾಂ ಹಾಂ ಗ್ರಾನೈಟ್ ಯೂಸ್. ಇಲ್ಲೊಂದೇನೋ ಬಾಗಿಲು ಕಾಣಿಸ್ತಿದೆ.
ಇದು ಯುಟಿಲಿಟಿ ಇದೆ.
ಓಕೆ ಓಕೆ, ವಾವ್, ಇಲ್ಲೂ ಒಂದಿಷ್ಟು ಸ್ಪೇಸ್ ಇದೆ.
ಇಲ್ಲೂ Utility, S, washing machine.
okay, washing Machine ಎಲ್ಲ ಇಲ್ಲಿ ಇಟ್ಕೊಳ್ಳೋಕೆ ಜಾಗ.
ಹೌದು.
ಹಾಂ ಹಾಂ ಹಾಂ. ಜೊತೆಗೆ ಈ ಬಿಲ್ಡಿಂಗ್ ಹಾಂ ಹಾಂ
ಇದು 4 by 6 ಇದೆ ಸೈಜು. ಸೊ ಆರಾಮಾಗಿ ವಾಷಿಂಗ್ ಮಿಷಿನ್ ಇಟ್ಕೊಂಬಂದು ಇನ್ನೊಂದು ಎಕ್ಸ್ಟ್ರಾ ಸಿಂಕ್ ಹಾಕೋಬೋದು. and extra things ಏನಿದ್ರು ಹಾಕೊಂಡು.
Okay okay, ಎಸ್ ಎಸ್.
ಎಸ್,
ನೋಡಿ ವೀಕ್ಷಕರೇ, ಈ ಬಿಲ್ಡಿಂಗ್ ಅಲ್ಲಿ ಕಾರ್ನರ್ ತುಂಬಾ ಚೆನ್ನಾಗಿದೆ. ಅಂದ್ರೆ ಬಿಲ್ಡಿಂಗ್ನ ಮೂಲೆ ಮೂಲೆ ಅಂತ ನಾವೇನು ಹೇಳ್ತೀವಿ ಅದಿದೆಯಲ್ಲ, ಅದರಲ್ಲಿ ಗ್ಲಾಸ್ ಅಲ್ಲಿ ಬೆಳಕೆಲ್ಲ ಒಳಗೆ ಬರೋ ತರ ಮೇಂಟೈನ್ ಮಾಡಿದ್ದಾರೆ. ಅಲ್ಲೂ ಒಂದಿತ್ತು, ಮೇಲ್ಗಡೆ ತೋರಿಸ್ತೀನಿ, ಅದು ತುಂಬಾ ಚೆನ್ನಾಗಿರುತ್ತೆ. ಇಲ್ಲಿ ಎರಡು ರೂಮ್ಸ್ ಮೇಡಮ್ ಇದು?
ಹೌದು, ಇಲ್ಲಿ ಎರಡು ಬೆಡ್ರೂಮ್ ಇದೆ. ಇದು 10 by 10, ಎರಡು ರೂಮುನು 10 by 10.
ಓಕೆ ಓಕೆ
ಸೆಂಟ್ರಲ್ಲಿ ಒಂದು ಟಾಯ್ಲೆಟ್ ಡಿಸೈನ್ ಮಾಡಿದೀವಿ.
ಓಕೆ ಓಕೆ, ಪೇರೆಂಟ್ಸಿಗೋಸ್ಕರನೇ ಇರೋದಾಯ್ತು.
ಇಲ್ಲಿ ಬೆಡ್, ಹೌದು, ಇಲ್ಲಿ ಪೇರೆಂಟ್ಸ್ ಇದ್ದಾರೆ.
ಹಾಂ ಹಾಂ ಹಾಂ, ಓಕೆ ಓಕೆ, ಹಾಂ,
ಓಕೆ, ಇಲ್ಲೊಂದು ಬೆಡ್, ಇದು ವಾರ್ಡ್ರೋಬು ವಿತ್ ಡ್ರೆಸ್ಸಿಂಗ್ ಟೇಬಲ್. ಇಲ್ಲೂ ಮ್ಯಾಟ್ ಲ್ಯಾಮಿನೇಟ್ ಫಿನಿಶ್.
ಓಕೆ ಓಕೆ. ಹ್ಞೂ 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 ಈ ಕಡೆ ಬಂದರೆ ಇಲ್ಲೊಂದು ವಾಶ್ರೂಮ್ ಇದೆ.
ಹೌದು, ಇದೊಂದು ಟಾಯ್ಲೆಟ್ ಇದೆ.
ಹ್ಞೂ ಹ್ಞೂ ಹ್ಞೂ
ಇದು 4 by 7 ಇದೆ.
ಓಕೆ, ಈಚೆ ಬಂದರೆ ಇಲ್ಲೊಂದು ರೂಮು.
ಇಲ್ಲೊಂದು ರೂಮು ಸೇಮ್, ಇಲ್ಲೂ ಒಂದು ಬೆಡ್ ಆ್ಯಂಡ್ ವಾರ್ಡ್ರೋಬ್.
ಹ್ಞೂ ಓಕೆ, ಕಿಟಕಿಗಳೆಲ್ಲ ವುಡ್ಡಿಂದಾನೇ ಇದು ಮಾಡಿದಿರಲ್ಲ?
ಹೌದು, ಎಲ್ಲ ವುಡನ್ ವಿಂಡೋಸ್ ಇದು, ಆಸ್ ಪರ್ ಕ್ಲೈಂಟ್ ರಿಕ್ವೈರ್ಮೆಂಟ್.
ಹ್ಞೂ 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 ಓಕೆ,
ಕ್ಲೈಂಟ್ಗೆ ಏನು UPVC ಬೇಕಾ, ವುಡನ್ ಬೇಕಾ, ಆಸ್ Per their choice.
ಎಸ್ ಎಸ್. ನೋಡಿ, ನಾನು ಯಾಕೆ ಇದನ್ನ ನೀಟಾಗಿ ತೋರಿಸ್ತಿದ್ದೀನಿ ಅಂತ ಹೇಳಿದ್ರೆ, ಇಲ್ಲಿ ಎರಡು 2 BHK ಮನೆ ಇದು. ಒಂದು ಹಾಲ್ ಇರ್ಬೋದು, ದೇವ್ರ ಮನೆ ಇರ್ಬೋದು, ಅಡುಗೆ ಮನೆ ಇರ್ಬೋದು. ಎರಡು ರೂಮ್ಗಳು ತುಂಬಾ ವಿಶಾಲವಾಗಿದೆ, ಚೆನ್ನಾಗಿದೆ. ಇನ್ನು ಮೇಲ್ಗಡೆ ಹೋದ್ರೆ ನಿಮಗೆ ಡ್ಯೂಪ್ಲೆಕ್ಸ್ ಹೋಮ್ ಸಿಗುತ್ತೆ. ಸೊ ಅದನ್ನು ನೋಡ್ಕೊ ಬರೋಣ. ಅದಂತೂ ತುಂಬಾ ಬ್ಯೂಟಿಫುಲ್ ಆಗಿದೆ, ನನಗಂತೂ ಸಖತ್ ಇಷ್ಟ ಆಯಿತು. ಸೊ ಇದು ಎಷ್ಟು ಸ್ಪೇಸ್ ಬಿಟ್ಟಿದ್ದೀರಾ ಮೇಡಮ್?
ಇದು 3 ಫೀಟ್ ವೈಡ್ ಇದೆ ನಿಮಗೆ. ಇದು SS railing.
ಓಕೆ ಓಕೆ, ಹಾಂ ಹಾಂ
ಇದು ಇಲ್ಲಿ ಒಂದು ಪೇರೆಂಟ್ಸ್ ಇದ್ದಾರೆ, ಇಲ್ಲಿ ಒಂದು ಮನೆ ಇದೆ, ಮೇಲೆ ಡ್ಯೂಪ್ಲೆಕ್ಸ್.
ಹಾಂ, ಓಕೆ,
ಸೊ ತುಂಬಾ ಮೂವ್ಮೆಂಟ್ ಇಲ್ಲ ಇಲ್ಲಿ people. So 3 feet wide enough.
ಹಾಂ, Okay okay okay. But ಈಗ ಈ ಥರ ಒಂದು ಬಿಲ್ಡಿಂಗ್ ಮಾಡಬೇಕು ಅಂತ ಹೇಳಿದ್ರೆ ನೀವು ಎಷ್ಟು ಟೈಮ್ ತಗೊಂತೀರಾ ಮೇಡಮ್?
ಹಾಂ,
ನಿಮ್ಮ ಕನ್ಸ್ಟ್ರಕ್ಷನ್ ಇದರಲ್ಲಿ ಎಷ್ಟು ಟೈಮಲ್ಲಿ ನೀವು ಮಾಡಿಕೊಡ್ತೀರಾ?
11 ಮಂತ್ಸ್.
11 ಮಂತ್ಸಾ?
ಹೌದು
ಓಕೆ, ಹೇಳಿರೋ ಟೈಮ್ಗೆ ಪಕ್ಕಾ ಕಂಪ್ಲೀಟ್ ಆಗುತ್ತೆ.
ಹೌದು, ಎಸ್ ಎಸ್.
ಸರ್, ನಿಮ್ಮ ಹೆಸರು?
ಲೋಕಮೂರ್ತಿ ಅಂತ.
ಓಕೆ ಸರ್, ಹೆಂಗೆ Cherish Happy Home ಅವರಿಗೆ ನೀವು ಹೇಗೆ ಈ ಪ್ರಾಜೆಕ್ಟನ್ನು ಕೊಟ್ಟಿದ್ದು, ಏನು ಬಿಲೀವ್ ಮಾಡಿಕೊಟ್ರಿ ಅಂತ?
ನಾವು ಫೇಸ್ಬುಕ್ಕಲ್ಲಿ ಸರ್ಚ್ ಮಾಡಿದಾಗ ಸರ್ಮೌಂಟ್ ಎಂಟರ್ಪ್ರೈಸಸ್ ಅಂತ ಸಿಕ್ಕಿದ್ರು.
ಹ್ಞೂ ಓಕೆ,
ಫೋನ್ ಮೂಲಕ ಕಾಂಟ್ಯಾಕ್ಟ್ ಮಾಡಿ ನಾವೆಲ್ಲ ಡೀಟೇಲ್ಸ್ ಕಲೆಕ್ಟ್ ಮಾಡಿ ಆಮೇಲೆ ಇಲ್ಲಿ ಒಂದು 30-40 ಸೈಟು ಪರ್ಚೇಸ್ ಮಾಡಿದೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಕಾಂಟ್ಯಾಕ್ಟ್ ಮಾಡಿದಾಗ ಅವರೆಲ್ಲ ಡೀಟೇಲ್ಸ್ ಕೊಟ್ಟರು.
ಅವ್ರು ಹೇಳಿರೋ ಟೈಮ್ ಕರೆಕ್ಟಾಗಿ ಕಟ್ಕೊಟ್ರಾ ಸರ್ ನಿಮಗೆ?
1 ಇಯರ್ ಟೈಮ್ ಕೊಟ್ಟರು.
ಓಕೆ
1 ಇಯರ್ ಟೈಮ್ ಒಳಗೆ ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಮಾಡಿಕೊಟ್ರು.
ಓಕೆ
ಆಮೇಲೆ ಮೆಟೀರಿಯಲ್ಲು ನಮ್ಮ ಸೆಲೆಕ್ಷನ್ ಯಾವ್ದು ಬಿಟ್ಟಿದ್ರು ಅದನ್ನೇ ಹಾಕಿ ಒಳ್ಳೆ ಕೋಪ್ರೇಟ್ ಮಾಡಿ ಹೇಳಿದ ರೀತಿ ಚೆನ್ನಾಗಿ ಒಳ್ಳೆ ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಮಾಡಿಕೊಟ್ರು.
ಓಕೆ, ಹಾಂ ಹಾಂ, ಓಕೆ. ಈಗ ನಿಮ್ಮ ಮನೆ ಎಷ್ಟು ಟೈಮ್ ಆಯಿತು ಸರ್ ಇದು?
1 ಇಯರ್ ತಗೊಳ್ತು.
1 ಇಯರ್ ಆಯಿತು.
1 ಇಯರ್ ತಗೊಳ್ತು. ಈ ಕನ್ಸ್ಟ್ರಕ್ಷನ್ ಆಗಿ 1.5 ಇಯರ್ ಆಯಿತು.
ಹಾಂ ಹಾಂ, ಅಲ್ಲ ಇದು 1.5 ಇಯರ್ ಆಯ್ತಲ್ವಾ?
ಹೌದು,
ಓಕೆ, ಅವತ್ತಿಂದ ಇವತ್ತಿನವರೆಗೆ ಏನು ಕಂಪ್ಲೇಂಟ್ಸ್ ಬರಲಿಲ್ವಾ ನಿಮಗೆ?
ಏನು ಕಂಪ್ಲೇಂಟ್ಸ್ ಪ್ರಾಬ್ಲಮ್ ಏನಿಲ್ಲ.
ಹಾಂ ಹಾಂ
ಆದರೂ ಅವರು ಏನಾದರೂ ಮೈನರ್ ಇದ್ದರೆ ಮಾಡಿಕೊಡ್ತಾರೆ ರಿಪೇರಿ, ಅದೇನು ತೊಂದರೆ ಇಲ್ಲ.
ಹಾಂ ಹಾಂ.
ಅವರ ನಡವಳಿಕೆಗಳೆಲ್ಲ ಯಾವ ರೀತಿ ಸರ್? ಅಂದರೆ ಕೆಲಸಗಾರರಾಗಿರ್ಬೋದು, ಇವ್ರ ಕಂಪನಿ ಥ್ರೂ ನೀವು ಹೋದಾಗ?
ಇಲ್ಲ, Very good cooperation.
Okay okay, ಚೆನ್ನಾಗಿ ಮಾಡಿಕೊಟ್ರು ನಿಮಗೆ.
ಹೌದು, ಒಳ್ಳೆ.
ಓಕೆ, ಈಗ ನಮ್ಮ ವೀಕ್ಷಕರು ಈ ಕಾರ್ಯಕ್ರಮವನ್ನು ನೋಡ್ತಿರ್ತಾರೆ, ಅವ್ರುಗಳಿಗೂ ಮನೆಯನ್ನು ಮಾಡ್ಕೋಬೇಕು ಅನ್ನೋ ಆಸೆ ಇರುತ್ತೆ. ಸೊ ಅಂಥವರಿಗೆ Cherish ಹ್ಯಾಪಿ ಹೋಮ್ಸ್ ಬಗ್ಗೆ ಏನು ಹೇಳೋಕೆ ಇಷ್ಟಪಡ್ತೀರಾ ನೀವು?
ಅಂದರೆ ಅವ್ರ ಹತ್ರ ನಾವು ಕನ್ಸ್ಟ್ರಕ್ಷನ್ ಮಾಡಿಸಿರೋದ್ರಿಂದ ನಮ್ಮ ಮನಸ್ಸಿಗೆ ತೃಪ್ತಿ ಆಗೋ ರೀತಿ ಮಾಡಿದ್ದಾರೆ.
ಹ್ಞೂ
ಅವ್ರು ಇದೇ ರೀತಿ ಎಲ್ಲ ಕಡೆ ಕೆಲವೊಂದು ನಾವು ಮನೆ ಅವ್ರು ಕಟ್ಸಿರತಕ್ಕಂಥ ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಮಾಡಿರೋ ಒಂದು 32 30 ಮನೆಗಳು ನೋಡಿದ್ವಿ ನಾವು.
ಹ್ಞೂ ಓಹೋ, ಹೌದಾ?
ಅಲ್ಲಿವರೆಗೆ ಕಟ್ಸಿದ್ರು. ನಮ್ಮದು 32ನ 33ನ ಬರ್ತದೆ.
ಓಕೆ,
ಅವ್ರು ಕನ್ಸ್ಟ್ರಕ್ಷನ್ ಮಾಡಿರೋದೆಲ್ಲ ಬಿಲ್ಡಿಂಗ್ ತೋರಿಸಿದ್ರು.
ಹಾಂ,
ಅಲ್ಲಿ ನೋಡಿ ಬಂದು ನಾವು ಸೆಲೆಕ್ಟ್ ಮಾಡ್ಕೊಂಡಿದ್ದು.
ಓಕೆ ಓಕೆ. ಈಗ ಯಾರಾದರೂ ಈ ಕಾರ್ಯಕ್ರಮವನ್ನು ನೋಡೋರು ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದಲ್ವ ಸರ್? ಆರಾಮಾಗಿ ಕಾಂಟ್ಯಾಕ್ಟ್ ಮಾಡ್ಬೋದು.
ಆರಾಮಾಗಿ ಮಾಡ್ಬೋದು. ಇನ್ ಟೈಮಿಗೆ ಒಳ್ಳೆ ಗುಡ್ ಮೆಟೀರಿಯಲ್ ಹಾಕಿ ಮಾಡಿಸ್ಕೊಡ್ತಾರೆ, ಏನು ತೊಂದರೆ ಇಲ್ಲ.
ಹ್ಞೂ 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 ಡಿಸೈನ್ಗಳೆಲ್ಲ ಹೆಂಗೆ ಕೊಟ್ಟರು ನಿಮಗೆ? ನೀವು ಅಂದ್ಕೊಂಡಿದ್ರೆ ಇದೇ ಥರ ಬರಬೇಕು, ಈ ಥರ ಏನು ಪ್ಲ್ಯಾನಿಂಗ್ ಇತ್ತ ನಿಮ್ಮ ಹತ್ರ?
ಇಲ್ಲ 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 ಇಲ್ಲ, ಅವರು ಡಿಸೈನೆಲ್ಲ ಕೊಟ್ಟಿದ್ದು ತೋರಿಸಿದ್ದು ಅವರನ್ನೇ, ಅದು ಸೆಲೆಕ್ಟ್ ಮಾಡ್ಕೊಂಡಿದ್ದು ನಾವು.
ಓಕೆ, ಓಹೋ, ಸೆಲೆಕ್ಟ್ ಮಾಡಿದ್ದು ನೀವು.
ಹಾಂ.
ಈ ಬಿಲ್ಡಿಂಗ್ ಏನಾದರೂ ಪ್ಯಾಕೇಜಸ್ಗಳು ಆ ಥರ ಏನಾದರೂ ಇದೆಯಾ ಹೇಗೆ?
ಹೌದು, ನಮ್ಮದು basic, premium and next to premium ಅಂತ ಪ್ಯಾಕೇಜಸ್ ಇರುತ್ತೆ.
ಓಕೆ
ನೀವು ನಮ್ಮನ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ನಮ್ಮ ಟೆಕ್ನಿಕಲ್ ಟೀಮ್ ನಿಮಗೆ ಕಾಂಟ್ಯಾಕ್ಟಿಗೆ ಬರ್ತಾರೆ.
ಓಕೆ ಓಕೆ, ಹಾಂ,
ಸೊ ದಟ್ ಅವ್ರು ನಿಮಗೆಲ್ಲ ಎಕ್ಸ್ಪ್ಲೈನ್ ಮಾಡ್ತಾರೆ, ಏನಿದೆ, ಹಿಂಗೆ ಏನು ಅಂತ, ನಮ್ಮದು ಕನ್ಸ್ಟ್ರಕ್ಷನ್ ಪ್ರಾಸೆಸ್ಸು, ಡಿಸೈನ್ಸು ಹೆಂಗೆ ಮಾಡ್ತೀವಿ ಏನು ಎಲ್ಲ ಬರುತ್ತೆ.
ಓಕೆ ಓಕೆ, ಹಾಂ ಹಾಂ, ಓಕೆ, ಹಾಂ,
ಆಮೇಲೆ ಇದು ಪ್ಲ್ಯಾನಿಂಗ್ ಎಲ್ಲ ಆಗಿ, ಅಗ್ರಿಮೆಂಟ್ ಎಲ್ಲ ಆಗಿ, ಕನ್ಸ್ಟ್ರಕ್ಷನ್ ಸ್ಟಾರ್ಟ್ ಮಾಡಿದ್ಮೇಲೆ ಒಂದು ಸ್ಲ್ಯಾಬ್ ಆಗುವಷ್ಟರಲ್ಲಿ ನಿಮಗೆ 3D ಎಲಿವೇಶನ್ಸು, ಐಸೋಮೆಟ್ರಿಕ್ ವ್ಯೂಸು ಎಲ್ಲ ಕೊಡ್ತೀವಿ.
ಓಕೆ, ಹಾಂ ಹಾಂ, ಓಕೆ, ಪ್ರತಿಯೊಂದನ್ನು ಕೊಡ್ತೀರಾ?
ಹೌದು
ಓಕೆ ಓಕೆ. ನಾವೀಗ ಇರುವಂಥದ್ದು 30-40 ಸೈಟ್ ಇದು.
ಹೌದು
ಈಗ ಮೇಲ್ಗಡೆ ಡ್ಯೂಪ್ಲೆಕ್ಸಿಗೆ ಬಂದಿದ್ದೀವಿ.
ಹೌದು
ಇದು ಒಂದಿಷ್ಟು ಸ್ಪೇಸನ್ನು ಓನರ್ ಹೇಳಿದರೆ ಹೇಗೆ?
ಹೌದು, ಇದು ಕಾರಿಡಾರು.
ಹಾಂ ಹಾಂ,
ಇದು 9 by 10 ಇದೆ. ಇದು ಸ್ಪೇಷಿಯಸ್ ಆಗಿ, ಅಂದರೆ ಈಗ ಮನೆ ಮುಂದೆ ಒಂದು ಸಿಟ್ಔಟು, ಒಂದು ಸ್ಮಾಲ್ ಸಿಟ್ಔಟು, ಈವ್ನಿಂಗ್ ಕಾಫಿ ಕುಡಿಯೋಕ್ಕೆ, ಎಸ್, ಸ್ವಿಂಗ್ ಹಾಕ್ಕೊಳ್ಳೋಕ್ಕೆ, ಒಂದು ಆರಾಮಾಗಿ ಒಂದು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡೋಕ್ಕೆ ಇದು ಗ್ಲಾಸ್ ರೈಲಿಂಗ್ ಕೊಟ್ಟಿದ್ದೀವಿ.
ಓಕೆ ಓಕೆ, ಹಾಂ, ಎಸ್, ಈ ಥರದ್ದೆಲ್ಲ ಹಾಕ್ಕೊಂಡು ಕೂತ್ಕೊಳ್ಳೋಕೆಲ್ಲ ಚೆನ್ನಾಗಿ. ಹಾಂ ಹಾಂ, ಎಸ್ ಎಸ್ ಎಸ್, ಹಾಂ ಹಾಂ, ಮಳೆ ಹನಿ.
ಆ್ಯಂಡ್ ಇದು ಬಂದು ವುಡನ್ ಹ್ಯಾಂಡ್ ರೈಲು ಮೇಲೆ ಎಲ್ಲ ಮ್ಯಾಚ್ ಮಾಡ್ಕೊಳ್ಳೋಕ್ಕೆ.
ಓಕೆ ಓಕೆ, ಹ್ಞೂ ಹ್ಞೂ ಹ್ಞೂ
ಆ್ಯಂಡ್ ಇದು ಅಷ್ಟೇ ಗ್ರಾನೈಟ್ ಫ್ಲೋರಿಂಗು.
ಹ್ಞೂ ಹ್ಞೂ ಹ್ಞೂ,
ಆ್ಯಂಡ್ ಇಲ್ಲಿ ಕಾರ್ನರ್ ವಿಂಡೋ ಇದೆ ನೋಡಬೇಕು.
ಹಾಂ, ಎಸ್ ಎಸ್, ಹಾಂ, ಎಸ್ ಎಸ್ ಮೇಡಮ್, ಖಂಡಿತ ಬನ್ನಿ ಒಳಗಡೆ ಹೋಗೋಣ.
ಇದು ಒಂದು ಸ್ಪೆಷಲ್ ಥಿಂಗ್ ಈ ಪ್ರಾಜೆಕ್ಟಲ್ಲಿ. ನಾವು ಒಳಗೆ ಹೋದಾಗ ತೋರಿಸ್ತೀನಿ ನಿಮಗೆ.
ಅದನ್ನೇ ತೋರಿಸ್ಬೇಕು, ಅದು ಸ್ಪೆಷಲ್ ಆಗಿದೆ ಈ ಮನೆಯಲ್ಲಿ.
ಇದು ಮೇನ್ ಡೋರು 8 ಫೀಟ್ ಹೈಟ್ ಇದೆ. ಇದು 4 ಫೀಟ್ ವೈಡು, 8 ಫೀಟ್ ಹೈಟ್ ಇದೆ.
ಹಾಂ ಹಾಂ, ಓ, ಇಲ್ಲಿ ಬರೆದಿದ್ದಾರೆ ನೋಡಿ, ಶ್ರೀ, ಎಸ್, ಇಲ್ಲಿ ಶ್ರೀ ವೀರಭದ್ರೇಶ್ವರ ಪ್ರಸನ್ನ ಅಂತ ಬರೆದಿದ್ದಾರೆ.
ಅಂದರೆ ಸ್ವಲ್ಪ ಗ್ರ್ಯಾಂಡ್ ಆಗಿ ಚೆನ್ನಾಗಿ ಲುಕ್ ಚೆನ್ನಾಗಿ ಬರಲಿ ಅಂತ ಹೇಳಿ ಮಾಡಿಸಿರೋದು. ಹೌದು ಹೌದು
ಅವ್ರ ಮನೆ ದೇವರು ಇರಬೇಕು. ನೋಡಿ, ಬಾಗಿಲಂತೂ ಸಿಕ್ಕಾಪಟ್ಟೆ ಹೈಟ್ ಇದೆ, ಎಷ್ಟು ಚೆನ್ನಾಗಿದೆ ನೋಡಿ ಇದು.
ಹೌದು. ಇಲ್ಲಿ ಒಳಗೆ ಬಂದರೆ ನಿಮ್ಗೆ ಇದು 12 by 18 ಇದೆ. ಇದು ನಿಮಗೆ ಹಾಲ್ ಸ್ಪೇಸು.
ಹಾಂ ಹಾಂ,
ಆ್ಯಂಡ್ ಇಲ್ಲೇ ಪೂಜಾ ರೂಮ್ ಇದೆ. ಇದು 4 by 5 ಇದೆ ಪೂಜಾ ರೂಮ್.
ಓಕೆ, ವಾವ್. ನೋಡಿ, ಇಲ್ಲಿ ಮೇಲ್ಗಡೆಯಿಂದ ಸೂರ್ಯನ ಕಿರಣ ನೇರವಾಗಿ ಪೂಜಾ ರೂಮ್ಗೆ ಬೀಳುತ್ತೆ. ಇದೊಂದು ತುಂಬ ಸ್ಪೆಷಲ್ ಅನ್ಸುತ್ತೆ, ಮನೆಗೆ ಒಂದು ಒಳ್ಳೆ ಪಾಸಿಟಿವ್ ಎನರ್ಜಿ ಕೊಡುತ್ತೆ ಅನ್ನೋದನ್ನು ನಾನು ಕೇಳ್ಪಟ್ಟಿದ್ದೆ.
ವೆರಿ ಹೈಲೈಟ್. ಹೌದು ಹೌದು ಹೌದು.
ಇದನ್ನು ತುಂಬ ಚೆನ್ನಾಗಿ ಮಾಡಿದ್ದಾರೆ ಈ ಮನೆಯಲ್ಲಿ. ಆಮೇಲೆ ನೋಡಿ ಎಷ್ಟು ನೀಟಾಗಿ ಇಟ್ಕೊಂಡಿದ್ದಾರೆ ಅಂದರೆ ಖುಷಿ ಆಗುತ್ತೆ. ಹಾಂ, ಓಕೆ ಓಕೆ,
ಈ ಪೂಜಾ ಡೋರು ನೋಡ್ಬೋದು ನೀವು. ಇಲ್ಲಿ ಕಳಶ ಇದೆ, ಓಮ್ ಅಂತ ಇದೆ, ಬೆಲ್ಸ್ ಇದೆ, ಮೇಲೆ ಸರಸ್ವತಿ ಮತ್ತೆ ಗಣೇಶ.
ಹಾಂ ಹಾಂ, yes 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 yes, wow.
ಲೈಟ್ ಅಂತೂ ತುಂಬ ಚೆನ್ನಾಗಿ ಬೀಳ್ತಿದೆ.
ಹೌದು
ಅದ್ರ ಜೊತೆಗೆ ಇಲ್ಲೂ ಕೂಡ ಲೈಟ್ ಬೀಳುತ್ತಲ್ವಾ? ಹಾಂ ಹಾಂ ಎಸ್.
ಹೌದು, ಇಲ್ಲೂ ಸ್ಕೈಲೈಟ್ ಇದೆ ಆ್ಯಂಡ್ ಇಲ್ಲೂ ಸ್ಕೈಲೈಟ್ ಇದೆ. ಇದು ಕೋರ್ಟ್ ಯಾರ್ಡ್, ಒಂದು ಸ್ಮಾಲ್ ಕೋರ್ಟ್ ಯಾರ್ಡ್ ಇದು.
ಹಾಂ ಹಾಂ ವಾ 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 ವಾ.
ಇಲ್ಲಿ ಕಾರ್ನರ್ ವಿಂಡೋ ಅಂತ ಹೇಳಿದ್ನಲ್ಲ ನಿಮಗೆ,
ಎರಡು ಸಪ್ರೇಟ್ ತಗೊಂಡಿರೋದು ಅದು? ಹಾಂ,
ಕಾರ್ನರ್ ವಿಂಡೋ ಅಂತ ಹೇಳಿದ್ನಲ್ಲ, ಇದೆ ಇದು ಆಚೆಯಿಂದ.
ಓಕೆ. ಹಾಂ ಹಾಂ,
ಇಲ್ಲೂ ಅಷ್ಟೇ ಮೇಲೆ ಸನ್ಲೈಟ್ ಡೈರೆಕ್ಟಾಗಿ ಕೆಳಗೆ ಬೀಳುತ್ತೆ. ಸೊ that ನಿಮ್ಮ ಪ್ಲಾನ್ಸು ಅದು ಇದು ಎಲ್ಲ ಹೆಲ್ದಿಯಾಗಿರುತ್ತೆ.
ಡೈರೆಕ್ಟಾಗಿ ಬೀಳುತ್ತೆ. ಹ್ಞೂ ಹ್ಞೂ. ಜೊತೆಗೆ ಇದೊಂದು ಡಿಸೈನ್ ತುಂಬ ಚೆನ್ನಾಗಿ ಕಾಣಿಸ್ತಿದೆ.
ಹೌದು, ಇದು ಸ್ಟೋನ್ ಕ್ಲಾಡಿಂಗ್.
ಓಕೆ, ಅಂದ್ರೆ ಅವರು ರಿಕ್ವೈರ್ಮೆಂಟ್ ಇತ್ತಾ ಹೇಗೆ ಮನೆ ಓನರ್ದು? ಹಾಂ,
ಹೌದು, ಅವ್ರಿಗೆ ಹೆಂಗ್ ಬೇಕು ನಾವು ಸಜೆಸ್ಟ್ ಮಾಡ್ತೀವಿ, ಅವ್ರದ್ದು ರಿಕ್ವೈರ್ಮೆಂಟ್ಸ್ ತಗೋತೀವಿ.
ಓಕೆ.
ಫೈನಲ್ ಆಗಿ ಅವ್ರ ಟೇಸ್ಟಿಗೆ ಹೆಂಗ್ ಬೇಕು ಏನು ನಮ್ಮದು ಇನ್ಪುಟ್ಸ್ ಹಾಕಿ Beautiful outcome.
ಹಾಂ ಹಾಂ, ಓಕೆ.
ಆಮೇಲೆ ಇದು interiors ದು ಅಷ್ಟೇ, ನಾವೆಲ್ಲ VR visuals ಎಲ್ಲ ಕೊಡ್ತೀವಿ.
ಹಾಂ,
ಸೊ that ಅವ್ರು ಹಾಕ್ಕೊಂಡು ಕ್ಲೀನಾಗಿ ಎಕ್ಸ್ಪೀರಿಯನ್ಸ್ ಮಾಡ್ಬೋದು ಅವ್ರ ಮನೆ ಹೆಂಗೆ ಕಾಣತ್ತೆ ಏನು.
ಹ್ಞೂ, ಹೌದಾ?
ಹೌದು, ನಮ್ದು ಎಕ್ಸ್ಪೀರಿಯನ್ಸ್ ಸೆಂಟ್ರ್ ಇದೆ RR ನಗರಲ್ಲಿ interiors ದು.
ಓಹೋ ಹೋ. ಓಕೆ.
ಅಲ್ಲಿ ಬಂದರೆ ನಮ್ಮದು ಅಲ್ಲಿ master bedrooms, kitchens 3-4 types, wardrobes, toilets, ಇದು ಕಿಡ್ಸ್ ಬೆಡ್ರೂಮು ಎಲ್ಲ ನಾವು ಅರೇಂಜ್ ಮಾಡಿ ಇಟ್ಟಿದ್ದೀವಿ.
ಹಾಂ ಹಾಂ, okay. ಹಾಂ ಹಾಂ, ಓಕೆ. ಪ್ರತಿಯೊಂದು ಎಕ್ಸ್ಪೀರಿಯನ್ಸ್ ಮಾಡ್ಬೋದು.
ಪ್ರತಿಯೊಂದು ಇದೆ. ಹೌದು, ಆ ಡಿಫ್ರೆಂಟ್ ಡಿಫ್ರೆಂಟ್ ಮೆಟೀರಿಯಲ್ಸ್ ಏನು ಬರುತ್ತೆ ಎಲ್ಲನೂ ಯೂಸ್ ಮಾಡಿ ಅಲ್ಲೆಲ್ಲ ನಮ್ದು ಎಕ್ಸ್ಪೀರಿಯನ್ಸ್ ಸೆಂಟ್ರಲಲ್ಲಿ ಇದೆ.
ಓಕೆ. ಹ್ಞೂ ಹ್ಞೂ ಹ್ಞೂ. ಎಸ್.
ಸೊ ಬಂದು ವಿಸಿಟ್ ಮಾಡ್ಬೋದು. ಆಮೇಲೆ ನಿಮ್ಮದು ಡಿಸೈನ್ಸ್ ಏನು ಬರುತ್ತೆ ಏನು ಫೈನಲ್ ಆದಮೇಲೆ VR ವಿಜುವಲ್ಸಲ್ಲಿ ಎಕ್ಸ್ಪೀರಿಯನ್ಸ್ ಮಾಡ್ಬೋದು Before execution.
ಓಕೆ. ಹಾಂ ಹಾಂ, ಓಕೆ, ಸೂಪರ್. ಹಾಂ ಹಾಂ ಹಾಂ. ಇದೊಂಥರ ಬೆಳಕಿನ ಮನೆ ಅಂತಾನೆ ಹೇಳ್ಬೋದು ಅಂತ ನನಗನ್ಸುತ್ತೆ.
ಹೌದು
ಎಲ್ಲ ಕಡೆಯಿಂದ ಬೆಳಕು ಬೀಳುತ್ತೆ.
ಹೌದು
ಇಲ್ಲೂ ಕೂಡ ನೋಡಿ, ನಿಮಗೆ ಈ ಕಡೆ ಬಂದರೆ ಇಲ್ಲಿ.
ಹೌದು, ಇಲ್ಲಿ ಮೇಲೆ ಯಾರೋ ಇರ್ತಾರೆ, ಈಗ ಮಾತಾಡಬೇಕು ಕೆಳಗಿರೋರ್ ಜೊತೆ.
ಹಾಂ
ಸೊ that ಅಲ್ಲಿ ಕಟೌಟು ಆಗತ್ತೆ ಆ್ಯಂಡ್ ಮೇಲ್ಗಡೆದು ಓಪನ್ ಟು ಸ್ಕೈ ಕೊಟ್ಟಿದ್ದೀವಿ, ಸೊ ಬೆಳಕು ಬರುತ್ತೆ.
ಹಾಂ ಹಾಂ, ಹೌದು. ಹಾಂ ಹಾಂ. ಓ, ಮೇಲ್ ಫ್ಲೋರಲ್ಲಿ ಯಾರಾದರೂ ಇದ್ರೆ ಮಾತಾಡಿದ್ರು ಅವ್ರಿಗೆ ಇಲ್ಲಿ ಕೇಳಿಸುತ್ತೆ, ಜೊತೆ ಕರೆದ್ರೂ ಕೇಳಿಸುತ್ತೆ.
ಹೌದು ಹೌದು, ಎಸ್,
ಇಲ್ಲಿ ಕೂತ್ಕೊಂಡ್ರೆ ನಾರ್ಮಲಿ ನಮ್ಮ ಮೈ ಮೇಲೇ ಬಿಸಿಲು ಬೀಳುತ್ತೆ ಹಿಂಗೆ ಕೂತ್ಕೊಂಡ್ರೆ ನೋಡಿ.
ಹೌದು,
ಇದು ಒಳ್ಳೇದಂತೆ. ನಾನು ಎಸ್ ಎಸ್ ಎಸ್, ಅದಕ್ಕೆ ನಾನು ಹೇಳಿದೆ ಬೆಳಕಿನ ಮನೆ ಅಂತ.
ವಿಟಮಿನ್ ಡಿ ಮನೆಯೊಳಗೆ ಬರುತ್ತೆ. ಹಾಂ,
ಸೊ ಇದು ನಾರ್ಮಲಿ TV unit.
S, ಹೌದು, ಇದು ಮಾಸ್ಟರ್ ಬೆಡ್ರೂಮ್ ಈ ಫ್ಲೋರಲ್ಲಿ.
ಇಲ್ಲಿ ಒಂದು ರೂಮ್ ಇದೆ ಮೇಡಮ್. ಓಕೆ ಓಕೆ.
ಇಲ್ಲೂ ವಾರ್ಡ್ರೋಬ್ ಇದೆ, ಒಂದು ಬೆಡ್ ಮತ್ತೊಂದು ಸ್ಮಾಲ್ ಡ್ರೆಸ್ಸಿಂಗ್ ಯೂನಿಟ್ ಇದೆ ಆ್ಯಂಡ್ ಅಟ್ಯಾಚ್ಡ್ ವಾಶ್ರೂಮ್ ಇದೆ.
ಹಾಂ ಹಾಂ, ಅಟ್ಯಾಚ್ ಇದೆಯಾ ಇದು? ಹಾಂ, ಅಟ್ಯಾಚ್ ವಾಶ್ರೂಮ್ ಇದೆ. Okay okay, super. Next ಅಡುಗೆ ಮನೆ, ಅದು ಇಂಪಾರ್ಟೆಂಟು.
ಎಸ್, ಬನ್ನಿ.
ಅಡುಗೆ ಮನೆ ತೋರಿಸೋಣ. ಇಲ್ಲಿ ಇದನ್ನು ಕೂಡ ಯೂಸ್ ಮಾಡ್ಕೊಂಡಿದ್ದೀರಲ್ಲ ಈ ಸ್ಪೇಸನ್ನು?
ಹೌದು ಹೌದು, ಅಲ್ಲಿ ಸ್ಟೋರೇಜ್ ಥರ ಮಾಡಿದ್ದೀವಿ ಸ್ಟೇರ್ ಕೇಸ್ ಕೆಳಗೆ ಏನಾದರೂ ಇಟ್ಕೊಳ್ಳೋಕ್ಕೆ ಮಾಡೋಕ್ಕೆ.
ಹಾಂ, ಓಕೆ ಓಕೆ ಓಕೆ. ಹಾಂ ಹಾಂ,
ಆ್ಯಂಡ್ ಇದು ಪ್ಲೇನಾಗಿ ಕಾಣಿಸ್ಬಾರ್ದಲ್ವಾ, ಸೊ ಒಂದು ಬ್ಯೂಟಿಫುಲ್ ವಾಲ್ಪೇಪರ್ ಹಾಕಿ ಅದನ್ನ ಚೂರು ಹೈಲೈಟ್ ಮಾಡಿದ್ದೀವಿ.
ಹೌದು ಹೌದು ಹೌದು. ಹಾಂ ಹಾಂ ಹಾಂ, ಸೂಪರ್ ಮೇಡಮ್. ಓಕೆ, ಇಲ್ಲೇ ಡೈನಿಂಗ್ ಕೂಡ ವ್ಯವಸ್ಥೆ ಇದೆ.
ಹೌದು, ಡೈನಿಂಗ್ ಆ್ಯಂಡ್ ಕಿಚನ್ ಎರಡು ಇದು.
ಹ್ಞೂ ಹ್ಞೂ, ಎರಡು ಒಟ್ಟಿಗೆ ಇದೆ.
ಎಸ್,
ಯುಟಿಲಿಟಿ ಇದೆ ಇಲ್ಲಿ?
ಹಾಂ ಇದೆ,
ಹಾಂ ಹಾಂ,
ಇಲ್ಲ ಇದೆ ಯುಟಿಲಿಟಿ. ಇಲ್ಲೂ ನಿಮ್ದು ಒಂದು ಸಿಂಕ್ ಇದೆ, ಎಲ್ಲ ಇದೆ.
ಓಕೆ.
ಇದು 4x7 ಬರುತ್ತೆ ನಿಮಗೆ.
ಹಾಂ ಹಾಂ
ಆರಾಮಾಗಿ ಏನಾದರೂ ನಿಮ್ದು ಎಕ್ಸ್ಟ್ರಾ ಥಿಂಗ್ಸು, ವಾಷಿಂಗು ಆ್ಯಂಡ್ ಸ್ಟೋರೇಜಸ್ಸು ಎಲ್ಲ ಇಲ್ಲಿ ಮಾಡ್ಕೊ.
ಹಾಂ ಹಾಂ ಹಾಂ. ಅಲ್ಲ, ಗಾಳಿ ಎಷ್ಟು ಚೆನ್ನಾಗಿದೆ ನೋಡಿ.
ಹೌದು, ಆಲ್ ಫೋರ್ ಸೈಡ್ಸ್ ನಿಮಗೆ ವೆಂಟಿಲೇಷನ್ ಮಾತ್ರ ತುಂಬ ಚೆನ್ನಾಗಿದೆ.
ಹಾಂ, ಒಳ್ಳೆ ಸೂಪರ್ ಆಗಿದೆ. ಹಾಂ ಹಾಂ, ಎಸ್.
ಆಮೇಲೆ ಅಡ್ಜಸೆಂಟ್ ಪ್ರಾಪರ್ಟೀಸ್ ಬಂದ್ರೂ ನಿಮಗೆ ವೆಂಟಿಲೇಷನ್ಗೆ ಏನು ಪ್ರಾಬ್ಲಮ್ ಆಗಲ್ಲ. ಯಾಕೆಂದ್ರೆ ನಾವು ಸೆಟ್ ಬ್ಯಾಕ್ ಬಿಟ್ಟಿದ್ದೀವಿ ಇಲ್ಲಿ.
ಹಾಂ ಹಾಂ
So that next build ಮಾಡೋರು ಅವ್ರದ್ದು ಸೆಟ್ ಬ್ಯಾಕ್ ಅವರು ಕೊಡ್ತಾರೆ.
S S S. ತುಂಬ ಅವಕಾಶವನ್ನು ಕೊಟ್ಟಿದ್ದೀರಾ ನೀವು ಬೆಳಕಿಗೆ ತುಂಬ.
ಸೊ ವೆಂಟಿಲೇಷನ್. ಹೌದು, ವಿಂಡೋ ಇದೆ.
ಇಲ್ಲೂ ಕೂಡ ಒಂದು ಕಿಟಕಿ ಇದೆ, ತುಂಬ ಚೆನ್ನಾಗಿದೆ.
ಹೌದು
ಆ್ಯಂಡ್ ಮೋರ್ ಓವರ್ ಇಂಟೀರಿಯರ್ ಕೂಡ ಈ ಮನೆಗೆ ಪ್ಲಸ್ ಆಯಿತು ಅಂತ ಅನ್ಸುತ್ತೆ ಅಲ್ವಾ?
ಹೌದು ಹೌದು ಹೌದು
ಎಸ್, ಅದು ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಮಾಡೋದಕ್ಕೆ ಇವರ ಆಫೀಸ್ಗೆ ಹೋಗಬೇಕು.
ಹೌದು
ಅದನ್ನು ಕೂಡ ಯಾರಾದರೂ ಹೋಗೋರಿದ್ರೆ ಹೋಗ್ಬೋದು.
ಹೌದು.
ಬನ್ನಿ ಮೇಡಮ್, ಮೇಲ್ಗಡೆ ಹೋಗೋಣ.
ಎಸ್,
ನಾರ್ಮಲಿ ಡ್ಯೂಪ್ಲೆಕ್ಸ್ ಅಂತ ಹೇಳಿದ್ರೆ ರೂಮನ್ನು ಇಡೋದಿಲ್ಲ ತುಂಬ ಜನ. ಕೆಳಗಡೆ ಕಿಚನ್ನು, ಹಾಲು, ದೇವ್ರ ಮನೆ ಇಷ್ಟೇ ಇರುತ್ತೆ.
ಹೌದು ಹೌದು.
ಆದರೆ ಇಲ್ಲೊಂದು ಸ್ಪೆಷಲ್ ಆಗಿ ರೂಮನ್ನು ಕೊಟ್ಟಿದ್ದಾರೆ.
ಎಸ್,
ಮೇಲ್ಗಡೆ ಮಾಸ್ಟರ್ ಬೆಡ್ರೂಮ್ ಇದೆ, ಅದಂತೂ ತುಂಬ ಚೆನ್ನಾಗಿದೆ.
ಹೌದು.
ಜೊತೆಗೆ ಮಕ್ಕಳಿಗೆ ಓದೋದಕ್ಕೊಂದು ರೂಮನ್ನು ಇಟ್ಟಿದ್ದೀರಲ್ಲ.
ಅಲ್ಲಿ ಸ್ಟಡಿ ರೂಮು ಇದೆ ಮೇಲ್ಗಡೆ. ಹೌದು.
ಎಸ್ ಎಸ್, ಬನ್ನಿ ಮೇಡಮ್ ಹೋಗೋಣ.
ಇದು ನಿಮಗೆ 4 feet wide stair case, ಇದು wooden hand rail and glass.
Okay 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 okay
And ಇಲ್ಲೂ ಗಾಳಿ ಬೆಳಕು ಚೆನ್ನಾಗಿರ್ಲಿ ಅಂತ ಹೇಳಿ ಇಲ್ಲೂ ವಿಂಡೋ ಇದೆ.
yes, <laughs> ತುಂಬ ಚೆನ್ನಾಗಿದೆ. But 2 year 1.5 year ಅಂತ ಅನ್ಸೋದಿಲ್ಲ ಮೇಡಮ್ ಇದು ಮನೆ ನೋಡಿದ್ರೆ.
ಇದು ಫ್ಲೋರಿಂಗ್ ನೋಡ್ಬೋದು, ಗ್ರಾನೈಟು. ಹೌದು, ಎಸ್,
ಹ್ಞೂ ಹ್ಞೂ ಎಲ್ಲರೂ ಹೊಸ ಹೊಸ ಮನೆನ ತೋರಿಸ್ತಾರೆ. ನಾವು ಹಳೆ ಅಂದರೆ ಒಂದು ವರ್ಷ ಆಗಿ ಯೂಸ್ ಮಾಡಿ ಈಗಲೂ ತುಂಬ ಚೆನ್ನಾಗಿರುವಂಥ ಸದೃಢವಾದ ಮನೆಯನ್ನು ತೋರಿಸ್ತಾ ಇದ್ದೀವಿ.
ಹೌದು ಹೌದು ಹೌದು.
ಓಕೆ, ಇಲ್ಲಿ
ಇದು ಒಂದು ರೂಮ್ ನಿಮಗೆ. ಇಲ್ಲಿ ಒಂದು ಬೆಡ್ ಆ್ಯಂಡ್ ಇದು ವಾರ್ಡ್ರೋಬ್.
ಓಕೆ, ಹಾಂ ಹಾಂ, ತುಂಬ ಚೆನ್ನಾಗಿಟ್ಟಿದ್ದಾರೆ ಫೋಟೋಸ್ಗಳನ್ನೆಲ್ಲ.
ಈ ರೂಮಿಗೆ ನಿಮಗೆ ಟಾಯ್ಲೆಟ್ ಇಲ್ಲ. ಎಸ್, ಹೌದು
ಈ ವಿಡಿಯೋ ನೋಡೋರಿಗೆ ಒಂದು ಒಳ್ಳೆ ಐಡಿಯಾ ಬರುತ್ತೆ, ನಮ್ಮ ಮನೇಲಿ ಹಿಂಗೆ ಇಡ್ಬೋದು ಅಂತ.
ಹೌದು.
ನೋಡಿ ಆ ಮೂಲೆಯಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ.
ಇಲ್ಲೂ ನೋಡ್ಬೋದು ನೀವು, ಈ ವಾಲಿಗೂ ನೋಡ್ಬೋದು.
ಹಾಂ ಹಾಂ, ಎಸ್, ಫೋಟೋಸ್ಗಳನ್ನ ಎಷ್ಟು ಚೆನ್ನಾಗಿಟ್ಟಿದ್ದಾರೆ. ಜೊತೆಗೆ ಈ ಮನೆಯಲ್ಲಿ ಸ್ಪೆಷಲ್ಲು ಇನ್ನೊಂದು ವಿಚಾರ ಅಂತ ಹೇಳಿದ್ರೆ ಕಿಟಕಿ ತುಂಬ ಅಗಲ ಇಟ್ಟಿದ್ದಾರೆ.
ಹೌದು, ಸ್ಪೇಷಿಯಸ್ ವಿಂಡೋಸ್.
ಈಗ ನಾರ್ಮಲಿ ತುಂಬ ಚಿಕ್ಕದು ಇಡ್ತಾರೆ, ಹಂಗೆ ಮಾಡಬಾರ್ದು.
ಹೌದು ಹೌದು.
ಯಾವಾಗಲೂ ದೊಡ್ಡದಿದ್ದಾಗ ಗಾಳಿ ಬೆಳಕು ಎಲ್ಲ ತುಂಬ ಚೆನ್ನಾಗಿ ಬರುತ್ತೆ,
ಬೆಳಕು ಬಂದಷ್ಟು ಪಾಸಿಟಿವಿಟಿ ಎನರ್ಜಿ ಮನೇಲಿ ಜಾಸ್ತಿ ಇರುತ್ತೆ.
ಮನೆಯಲ್ಲಿ ಚೆನ್ನಾಗಿರುತ್ತೆ. ಹೌದು ನೋಡಿ.
ಹೌದು, ಆಮೇಲೆ ಆರೋಗ್ಯನೂ ಜಾಸ್ತಿ ಇರುತ್ತೆ.
ಎಸ್,
ಈ ಫ್ಲೋರಲ್ಲಿ ಇದು ಒಂದು ಕಾಮನ್ ಟಾಯ್ಲೆಟ್ ಇದೆ ಇಲ್ಲಿ.
Okay okay,
ಆಮೇಲೆ ಇದು ಬಂದು ನಿಮಗೆ study room.
ಹ್ಞೂ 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 study room.
Study room ಮಾಡಿ ಯೂಸ್ ಮಾಡ್ಕೊಬೋದು ಅಥವಾ ವರ್ಕ್ ಸ್ಪೇಸ್ ಆಗಿ ಯೂಸ್ ಮಾಡ್ಕೊಬೋದು. ಈಗೆಲ್ಲ work from home ಅಲ್ವಾ ಎಲ್ಲರೂ, most of them.
Okay, yes yes yes,
So work from home, study space ಹೆಂಗೆ ಬೇಕಾದರೂ ಯೂಸ್ ಮಾಡ್ಕೊಬೋದು. ಇದು ಒಂದು ಪ್ರೈವಸಿ ಇರೋಕ್ಕೆ ಇದು.
correct. ಹಾಂ ಹಾಂ, ಪ್ರೈವಸಿ ಇರುತ್ತೆ. ಎಸ್,
ಎಸ್, ಇದು ಒಂದು ನಿಮಗೆ ಫಸ್ಟ್ ಫ್ಲೋರಲ್ಲಿ ಒಂದು ಫ್ಯಾಮಿಲಿ ಲಿವಿಂಗ್ ಇದು.
Okay okay, ಹಾಂ ಹಾಂ ಹಾಂ, ನೋಡಿ
family living and ಕೆಳಗೆ ನಿಮಗೆ ಕಟೌಟ್ ತೋರಿಸ್ತೆ ಅಲ್ವಾ, ಅದು ಇದೆ. ಸೊ that ನಿಮಗೆ ಕೆಳಗಡೆ ಇಲ್ಲಿ ನೋಡಿದ್ರೆ ಲಿವಿಂಗ್ ಕಾಣಿಸುತ್ತೆ ಆ್ಯಂಡ್ ಮೇಲೆ ನೋಡಿದ್ರೆ ನಿಮಗೆ ಸ್ಕೈಲೈಟ್ ಕಾಣಿಸುತ್ತೆ.
ಸ್ಕೈಲೈಟ್ಸ್ ಕಾಣಿಸುತ್ತೆ ನೋಡಿ. ಇಲ್ಲಿ ನಾನು ಆವಾಗ ಹೇಳಿದೆ, ಇಲ್ಲಿಂದ ಕರೆದ್ರೆ ಕೆಳಗಡೆ ಆರಾಮಾಗಿ ಯಾರು ಕೂತ್ಕೊಂಡಿರ್ತಾರೆ ಅವ್ರಿಗೆ ಕೇಳಿಸುತ್ತೆ.
ಹೌದು
ಏನಾದರೂ ಮಾತಾಡೋದಿದ್ರೆ ಇಲ್ಲಿಂದ ಮಾತಾಡ್ಬೋದು. ಜೊತೆಗೆ ಲೈಟ್ ನೋಡಿ ಇಲ್ಲಿಂದ ನೇರವಾಗಿ ಬೀಳ್ತಿದೆ, ಮನೆ ಒಳಗಡೆ ಬೀಳುತ್ತೆ.
ಹೌದು ಹೌದು
ಇದೆಲ್ಲ ಮನೆಗಳಿಗೂ ಕೂಡ ಇದು ಇರಬೇಕು. ನಾವು ಎಷ್ಟೊಂದು ಮನೆನ ಲೈಟ್ ಹಾಕಿ ಶೂಟ್ ಮಾಡ್ತೀವಿ, ಆದರೆ ಇಲ್ಲಿ ನೋಡಿ ವಿದೌಟ್ ಲೈಟಲ್ಲಿ ಶೂಟ್ ಮಾಡ್ತಾ ಇದ್ದೀವಿ.
ಹೌದು. ಎಸ್, ಆಮೇಲೆ ಇಲ್ಲೂ ಒಂದು ವಿಂಡೋ ಪ್ರೊವೈಡ್ ಮಾಡಿದೀವಿ ಆ್ಯಂಡ್ ಒನ್ ಮೋರ್ ಸ್ಕೈಲೈಟ್ ಇಲ್ಲಿ.
ಹಾಂ,
ಇದು ಬಂದು ನಿಮಗೆ ಕೆಳಗಡೆ ಕೋರ್ಟ್ಯಾರ್ಡ್ ತೋರಿಸ್ತಾ ಇಲ್ಲ, ಅಲ್ಲಿಗೆ ಬೀಳತ್ತೆ ಇದು ಸ್ಕೈಲೈಟು.
ಓಕೆ, ಹಾಂ ಹಾಂ, ಎಸ್ ಎಸ್ ಎಸ್. ನೋಡಿ ಇಲ್ಲೊಂದು ಚೇರ್ ಇದೆ, ಕೂತ್ಕೊಳ್ಳೋಣ.
ಹೌದು, ಆರಾಮಾಗೆ ಕೂತು.
ಎಷ್ಟು ಚೆನ್ನಾಗಿದೆ ನೋಡಿ ಇದು.
ಹೌದು,
ವಾವ್, ನೋಡಿ ಆರಾಮಾಗಿ ಕೂತ್ಕೋಬಹುದು. ಇಲ್ಲಿ ಲೈಟು ಇದೆ, ಆರಾಮಾಗಿ.
ಆ ಕಡೆ ಈ ಕಡೆ ನ್ಯಾಚುರಲ್ ಲೈಟ್ ಇದೆ ನಿಮಗೆ.
ಎಸ್ ಎಸ್ ಎಸ್, ಆಕಾಶ ಕಾಣಿಸುತ್ತೆ ರಾತ್ರಿ ಕೂತ್ಕೊಂಡ್ರೆ. ಹಾಂ, ಇಲ್ಲೊಂದಿಷ್ಟು ಡಿಸೈನು ಇದನ್ನ ಮಾಡಿದ್ದಾರೆ.
ಹೌದು
ಇದು ಕೂಡ ತುಂಬ ಚೆನ್ನಾಗಿದೆ.
ಎಷ್ಟು ಬ್ಯಾಡ್ ಮೂಡಲ್ಲಿ ಇದ್ರೂ ಅದನ್ನ ನೋಡಿದಾಗ ಏನೋ ಒಂದು ಹ್ಯಾಪಿ ಎಸ್ ಎಸ್ ಹೌದು ಹೌದು, ಎಸ್ ಎಸ್ ಹೌದು.
ಬಟ್ ಈ ಮನೇಲಿ ಅದಿದೆ ಮೇಡಮ್. ಇಲ್ಲೇ ಈಗ ತುಂಬ ತೋರಿಸ್ತೀನಿ ನೋಡಿ. ಆ ಮೂಲೆಯಲ್ಲಿ ನೋಡಿ, ಅಲ್ಲೊಂದಿದೆ. ಇಲ್ಲಿ ನೋಡಿ, ಇಲ್ಲಿದೆ. ಈಚೆ ಬಂದರೆ ಇಲ್ಲೊಂದು ಇಟ್ಟಿದ್ದಾರೆ. ಅಂದರೆ ನಮ್ಗೆ ಈ ಹಳೆ ಶೈಲಿ, ಹಳೆ ಕಾಲದ ಕೆಲವೊಂದು ಆ್ಯಂಟಿಕ್ ಪೀಸ್ಗಳು ತುಂಬ ಇಷ್ಟ ಆಗುತ್ತೆ. ಮನೆಗೂ ಅದೊಂಥರ ಪಾಸಿಟಿವ್. ಇಲ್ಲಿದೆ ನೋಡಿ.
ಇದವ್ರ ಮಗುದು.
ಹಾಂ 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 ಎಸ್. ಇಲ್ಲಿ ಬಂದರೆ ಈ ಕಡೆ ಒಂದು ಸ್ಪೆಷಲ್ ಆಗಿ ಒಂದಿಷ್ಟು ಇದನ್ನು ಇಟ್ಟಿದ್ದಾರೆ. ಇಲ್ಲಿ ಬಂದರೆ ಮಾಸ್ಟರ್ ಬೆಡ್ರೂಮ್. ಎಸ್, ಬನ್ನಿ, ಇದನ್ನು ತೋರ್ಸೋಣ ನೋಡಿ. ಇದು ಮಾಸ್ಟರ್ ಬೆಡ್ರೂಮ್.
ಮಾಸ್ಟರ್ ಬೆಡ್ರೂಮ್ ಬೆಡ್, ಅದು ವಾಲ್ ಪೇಪರ್ ಆ್ಯಂಡ್ ಇಂಟೀರಿಯರ್ ಸ್ವಲ್ಪ ಅದು ಟಿಂಟೆಡ್ ಗ್ಲಾಸಸ್ ಹಾಕಿದ್ದಾರೆ.
ಹಾಂ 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 ಓಕೆ ಓಕೆ ಮೇಡಮ್, ಇಲ್ಲೂ ಕೂಡ ಸೇಮ್ ಕೆಳಗಡೆ ಏನು ಯೂಸ್ ಮಾಡಿದ್ದೀರಾ ಅದೇ?
ಓಕೆ, ಹೌದು, ಫ್ಲೋರಿಂಗ್ ಆಲ್ಮೋಸ್ಟ್ ಸೇಮ್ ಇದೆ, ಎಲ್ಲ ಕಡೆ ಒಂದೇ ಯೂಸ್ ಮಾಡಿದೀವಿ.
ಓಕೆ.
ಇದು ಸ್ಟೇರ್ ಕೇಸಿಗೆ ಮಾತ್ರ ಬೇರೆ ಯೂಸ್ ಮಾಡಿದೀವಿ.
ಬಟ್ ರೂಮಲ್ಲಿ ಸ್ಪೆಷಲ್ ಅನ್ಸಿದ್ದು ನೋಡಿ, ಇಲ್ಲೊಂದು ಇದಿಟ್ಟಿದ್ದಾರೆ. ಇದು ಏನಕ್ಕಾದ್ರೂ ಬೇಕಾಗುತ್ತೆ, ಅಂದ್ರೆ ಏನಾದರೂ ಇಟ್ಕೊಳ್ಳೋದಾದ್ರೆ ಮತ್ತೆ ಸಪ್ರೇಟ್ ಏನೋ ಮಾಡಬೇಕು ಅಂತಿದೆ.
ಹೌದು ಹೌದು, ನಮ್ಮ ಫೋನ್ಸ್, ಬ್ಯಾಗ್ಸು, ಲ್ಯಾಪ್ಟಾಪ್ಸು, ಪ್ಲಾಂಟರ್ಸ್, ನಮಗೇನು ಬೇಕು ನಮ್ದ್ರೆ ನಮ್ಮ ರೂಮಲ್ಲಿ ನಾವು ಇದ್ದಾಗ ನಮ್ಮ ಥಿಂಗ್ಸ್ ಏನಿದೆ ಎಲ್ಲ ಇಲ್ಲೇ ಇಟ್ಕೊಬೋದು.
ಓಕೆ. ಹ್ಞೂ ಹ್ಞೂ ಎಸ್ ಎಸ್. ಮೇಲ್ಗಡೆನೂ ತುಂಬ.
ಹೌದು, ಅಗೇನ್ ಗ್ರೀನರಿ ಪ್ಲಾಂಟರ್ಸ್ ಎಲ್ಲ ಇಟ್ಕೊಬೋದು.
<laughs> ಎಸ್.
ಆ್ಯಂಡ್ ಈ ಮಾಸ್ಟರ್ ಬೆಡ್ರೂಮಲ್ಲಿ ಒಂದು ಸ್ಪೆಷಲ್ ಫೀಚರ್ ಏನು ಅಂದರೆ ಈ ಹಿಡನ್ ರೂಮ್.
ಓಕೆ ಓಕೆ ಹಾಂ
ಇದು ಯಾರಾದರೂ ಸಡನ್ನಾಗಿ ಬಂದರೆ ಇಲ್ಲಿದೆ ಅಂತ ಗೊತ್ತೇ ಆಗಲ್ಲ.
ಓಕೆ.
ಇಲ್ಲೊಂದು ವಾಕ್ ಇನ್ ವಾರ್ಡ್ರೋಬ್, ಡ್ರೆಸ್ಸಿಂಗ್ ಯೂನಿಟ್ ಮತ್ತು ಅಟ್ಯಾಚ್ಡ್ ವಾಶ್ರೂಮ್ ಇದೆ.
ವಾ ವಾ, ಸೂಪರ್ ಆಗಿದೆ ಇದು. ಇದು ಗೊತ್ತೇ ಆಗಲ್ಲ ನೋಡಿ, ಬಹುಶಃ ಹತ್ತಿರದಿಂದ ಹಿಂಗೆ ಸ್ಲೈಡ್ ಮಾಡಿದ ಮೇಲೆ ಗೊತ್ತಾಗೋದಿಲ್ಲ ಏನೋ ಇದೆ ಅಂತ.
ಗೊತ್ತೇ ಆಗಲ್ಲ ಇದು. ಹೌದು ಹೌದು ಹೌದು.
ಜೊತೆಗೆ ಈಗ ಬನ್ನಿ ಹೊರಗಡೆ.
ಇದು ಬಾಲ್ಕನಿ ಈ ರೂಮಿಗೆ.
ಹ್ಮ್ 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 ಇಲ್ಲೂ ಕೂಡ ಒಂದ್ ಚೇರ್ ಹಾಕೋ ಕುತ್ಕೋಬಹುದು.
ಇದು ನಿಮಗೆ ಆರಾಮಾಗಿ 7 by 7 ಇದೆ ಇದು.
ಓವರ್ ಆಲ್ ವ್ಯೂಸ್ ಕಾಣಿಸುತ್ತೆ. ಹಾ ಹಾ
ಇಲ್ಲಿ ಲ್ಯಾಂಡ್ಸ್ಕೇಪಿಂಗ್ ಮಾಡ್ಕೊಬೋದು, ಎಲ್ಲ ಮಾಡ್ಕೊಬೋದು.
ಸ್ಪೇಸ್ ತುಂಬಾ ಬಿಟ್ಟಿದ್ದೀರಾ ಮೇಡಮ್.
ಹೌದು,
ಈ ಮನೆಯಲ್ಲಿ ಸ್ಪೇಸ್ಗಳನ್ನ ಮ್ಯಾಕ್ಸಿಮಮ್ ಯುಟಿಲೈಸ್ ಮಾಡಿದ್ದಾರೆ.
ಸ್ಪೇಸ್ ಬಿಟ್ಟಿದ್ದೀವಿ, ಸ್ಪೇಸ್ ಚೆನ್ನಾಗಿ ಯುಟಿಲೈಸ್ ಮಾಡ್ಕೊಂಡಿದ್ದೀವಿ.
ಹಾ ಹಾ ಹಾ
ಪ್ರಾಪರ್ ಸೈಜಸ್ ಇದೆ ರೂಮ್ಸು, ಕಿಚನ್ನು, ಹಾಲ್ ಎಲ್ಲಾನು.
ಎಸ್ ಎಸ್.
ಚಿಕ್ಕದು ಅಂತಾನೂ ಅನ್ಸಲ್ಲ ನಿಮಗೆ, ದೊಡ್ಡದು ಅಂತಾನೂ ಅನ್ಸಲ್ಲ.
ಹಾ ಹಾ
ಎಲ್ಲ ತುಂಬ ಸ್ಪೇಷಿಯಸ್ ಆಗಿ ಚೆನ್ನಾಗಿ ಬಂದಿದೆ.
ಹಿಂದ್ಗಡೆ ಒಂದು ಇದು ಚೆನ್ನಾಗಿ.
ಇದು ಹೈಲೈಟ್ ಇದು.
ಹೌದು.
ಈಗ ಇಲ್ಲಿ ಕೂತಿರ್ತೀವಿ ಮತ್ತು ಆಚೆಯಿಂದ ನೋಡೋರಿಗೂ ಪ್ಲೇನ್ ವಾಲ್ ಥರ ಕಾಣಿಸ್ಬಾರ್ದು ಅಂತ ಹೇಳಿ ಇದೊಂದು ಸ್ಟೋನ್ ಟೈಲ್ ಕ್ಲಾಡಿಂಗ್ ಇದು.
ಎಸ್ ಎಸ್ ಎಸ್. ಹ್ಮ್ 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 ಮೇಡಮ್, ಈಗ ನಿಮ್ಮ ಪ್ಯಾಕೇಜ್ಗಳು ಇದ್ರ ಬಗ್ಗೆ ಎಲ್ಲ ಹೇಳಿದ್ರಿ ನೀವು, ಅದು ಹೆಂಗೆ, ಎಷ್ಟು ಪ್ರೈಸ್ ಇಂದ ಪ್ರಾರಂಭ ಆಗುತ್ತೆ ಏನಾದ್ರು ಹೇಳ್ಬೋದಾ ಅಂತ?
ಹಾ, ಸ್ಕ್ರೀನ್ ಮೇಲೆ ಬರ್ತಿರುತ್ತಲ್ಲ ನಂಬರ್, ಆಮೇಲೆ ನಿಮ್ಮ ಡಿಸ್ಕ್ರಿಪ್ಷನಲ್ಲೂ ನಮ್ಮದು ಡೀಟೇಲ್ಸ್ ಇದೆ.
ಹಾ ಓಕೆ,
ಸೊ ಯಾರಿಗೆ ಇಂಟ್ರೆಸ್ಟ್ ಇದೆ ಅವ್ರು ಕಾಲ್ ಮಾಡಿದ್ರೆ ಕಾಂಟ್ಯಾಕ್ಟಿಗೆ ಬರ್ತಾರೆ.
ಅವರು ನಿಮಗೆ ಡೀಟೇಲ್ ಅನ್ನ ಕೊಡ್ತಾರೆ.
ಹೌದು, ಎಲ್ಲ.
ಈಗ ಒಂದು basic, medium, premium.
Basic, premium and next premium. ಈಗ ಇಷ್ಟು ಫಸ್ಟ್ ಫ್ಲೋರ್ ನೋಡಿದ್ವಿ ಇವಾಗ.
ಹೌದು.
ಈಗ ಮೇಲ್ ಒಂದು ಇದು ಹೆಡ್ ರೂಮ್ ಆ್ಯಂಡ್ ಇನ್ನೂ ಒಂದು ಗೆಸ್ಟ್ ರೂಮ್ ಬೇಕು ಅಂತ ಕೇಳಿದ್ರು ಕ್ಲೈಂಟು.
ಹಾಂ ಹಾಂ ಓಕೆ.
ಸೊ that ಇಲ್ಲೊಂದು ಗೆಸ್ಟ್ ರೂಮ್ ಇದೆ.
ಹಾಂ ಹಾಂ
ಆ್ಯಂಡ್ ಆ ಡೋರ್ ಓಪನ್ ಮಾಡಿದ್ರೆ ನಿಮಗೆ terrace access.
Okay okay, super. Madam, ಇಷ್ಟು ದೊಡ್ಡ ಬಿಲ್ಡಿಂಗ್ ಅನ್ನ 59 ಲಕ್ಷದಲ್ಲಿ ಮುಗ್ಸೋಕ್ ಆಗುತ್ತಾ ಮೇಡಮ್?
ಹಾಂ,
ಯಾಕಂದ್ರೆ ತುಂಬಾ ಸ್ಪೇಸ್ ಇದೆ, ತುಂಬಾ.
ಆಗತ್ತೆ. ಹೌದು,
ನೋಡಿ, ಈಗ ನಾವು ಥರ್ಡ್ ಫ್ಲೋರ್ ಬಂದಿದ್ದೀವಲ್ಲ. ಎಸ್.
ಕ್ಲೈಂಟಿಗೆಲ್ಲ ಎಕ್ಸ್ಪ್ಲೈನ್ ಮಾಡಬೇಕು, ಎಲ್ಲಿ ಸೇವ್ ಮಾಡಬೇಕು, ಎಲ್ಲಿ ಸ್ಪೆಂಡ್ ಮಾಡಬೇಕು ಅಂತೆಲ್ಲ.
Okay okay.
So that ಆಗತ್ತೆ, it is possible.
ಹ್ಞೂ Okay okay.
ಇದೊಂದು guest room with attached toilet.
ಹಾಂ ಹಾಂ
ಇದು ನಿಮಗೆ 8 by 10 ಇದೆ ಇದು ರೂಮ್.
ಓಕೆ. ಸಪೋಸ್ ಯಾರಾದ್ರೂ ಇಲ್ಲ ಅಂತ ಹೇಳಿದ್ರೆ ಜಿಮ್ ಗಿಮ್ ಮಾಡ್ಕೋಬೇಕು ಅಂದ್ರೂ ಇಲ್ಲಿ ಬಂದು ಆರಾಮ ಮಾಡ್ಕೋ.
ಆರಾಮ್ಸೆ ಮಾಡ್ಕೊಬೋದು. ಒಂದು ನಿಮ್ಗೆ ಯೋಗ, ಜಿಮ್, ನಿಮ್ಗೆ ಬೇರೆ ಹೆಂಗೆ ಬೇಕಾದ್ರೂ ಯುಟಿಲೈಸ್ ಮಾಡ್ಕೊಬೋದು.
ಎಸ್ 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 ಹೌದು.
ಹೌದು,
ಹೊರಗಡೆ Terrace.
ಹೌದು, ಇಲ್ಲಿ ಎರಡು ವುಡನ್ ಡೋರ್ ಇರುತ್ತೆ, MS door ಇರುತ್ತೆ ಸೇಫ್ಟಿ ಪರ್ಪಸ್ಸಿಗೆ.
ಓಕೆ, ಟೆರೆಸ್ ಇದು.
ಇಲ್ಲಿ ಟೆರೆಸ್ ನಿಮಗೆ.
ಇಲ್ಲಿ ಬಂದ್ರೆ ನಿಮ್ಗೆ ಗೊತ್ತಾಗುತ್ತೆ ದೇವ್ರ ಮನೆಗೆ ಎಲ್ಲಿಂದ ಲೈಟ್ ಬಿತ್ತು, ಹಾ ಬೆಳಕು ಬರ್ತಿದೆ, ಪ್ರತಿಯೊಂದು ಗೊತ್ತ ಹಾಲಲ್ಲಿರುವಂಥದ್ದು ಇದು.
ಹೌದು, ಬೆಳಕು ಬರ್ತಿದೆ ಹಾಲಲ್ಲಿ, ಎಲ್ಲಿಂದ ಬೆಳಕು ಬರ್ತಿದೆ ಅಂತ. ಇದು ಬಂದು ನಿಮಗೆ ಹಾಲಲ್ಲಿ, ನೀವು ಅವಾಗಲೇ ಸೋಫಾ ಮೇಲೆ ಕೂತ್ಕೊಂಡು ಬೆಳಕನ್ನ ಎಂಜಾಯ್ ಮಾಡಿದ್ರಲ್ವಾ, ಇಲ್ಲಿಂದ ಬರ್ತಿದೆ ಅದು ಬೆಳಕು.
ಹಾಂ ಹಾಂ, ಎಸ್ ಎಸ್, ಹೌದು ಹೌದು ಹೌದು. ಓಕೆ ಓಕೆ, ಇದು ದೇವ್ರ ಮನೆಗೆ.
ಹೌದು, ಇದು ದೇವ್ರ ಮನೆಗೆ ಅಂಡ್ ಇದು ಕೋರ್ಟ್ಯಾರ್ಡಿಗೆ.
ಹಾಂ ಹಾಂ ಹಾಂ, ಓಕೆ, ಸೂಪರ್. ವಾವ್, ಒಂಥರ ಚೆನ್ನಾಗಿ ಬಿಲ್ಡ್ ಮಾಡಿದ್ದಾರೆ ಮೇಡಮ್. ಬಹುಶಃ ನನಗೆ ಇದು 1.5 ವರ್ಷ ಆಯಿತು ಈ ಮನೆಗೆ ಅಂತ ಅನ್ಸೋದೇ ಇಲ್ಲ, ನನಗೆ ಅನ್ಸ್ಲೇ ಇಲ್ಲ.
ಹೌದು
ಯಾಕಂದ್ರೆ ಅವರು ಅಷ್ಟು ಚೆನ್ನಾಗಿ ಇಟ್ಕೊಂಡಿದ್ದಾರೆ, ಮನೆ ಓನರ್ ಕೂಡ ತುಂಬ ಚೆನ್ನಾಗಿ ಇಟ್ಕೊಂಡಿದ್ದಾರೆ.
ಹೌದು ಹೌದು
ಈ ವಿಡಿಯೋದಲ್ಲಿ ಮನೆ ಓನರ್ ಕೂಡ ಮಾತಾಡಿದ್ದಾರೆ, ನಿಮಗೆ ಅವರ ಅಭಿಪ್ರಾಯವನ್ನು ಕೂಡ ನಾವು ಕೊಟ್ಟಿದ್ದೀವಿ. ನನಗಂತೂ ತುಂಬ ಖುಷಿ ಆಯಿತು. Cherish happy homes, ಎಸ್, ನಿಮ್ಮನ್ನು ನಮ್ಮ ವೀಕ್ಷಕರು ಕಾಂಟ್ಯಾಕ್ಟ್ ಮಾಡಲಿ ಅಂತ ಅನ್ಕೊಂತೀನಿ.
ಹೌದು
ಯಾಕಂದರೆ ಕೇವಲ ಬೆಂಗಳೂರು ಮಾತ್ರ ಅಲ್ಲ ಮೇಡಮ್, ಕರ್ನಾಟಕದ ನಾನಾ ಭಾಗಗಳಲ್ಲಿ ಇವತ್ತು ಮನೆ ಕಟ್ಟೋರು ತುಂಬ ಜನ ಇದ್ದಾರೆ.
ಹೌದು
ಅಷ್ಟು ಜನರಿಗೆ ಅನ್ಸೋದೇನಂದ್ರೆ ನಮ್ಮ ಮನೆ ಚೆನ್ನಾಗಿರ್ಬೇಕು, ನಮ್ಮನ್ನ ಸೇಫ್ ಆಗಿ, ಅಂದ್ರೆ ಜಾಸ್ತಿ ದುಡ್ಡು ಖರ್ಚಿಲ್ಲದೆ ಒಂದು ಒಳ್ಳೆ ಸುಂದರವಾದ ಮನೆಯನ್ನ ಕಟ್ಕೊಡ್ಬೇಕು ಅಂತ.
ಹೌದು ಹೌದು ಹೌದು.
ಆ ಜವಾಬ್ದಾರಿಯನ್ನ ನಾವು ನಿಮ್ಗೆ ಇವತ್ತು ಕೊಡ್ತಾ ಇದ್ದೀವಿ. ಸೊ ನಿಮ್ಮನ್ನು ಯಾರೇ ಕಾಂಟ್ಯಾಕ್ಟ್ ಮಾಡಿದ್ರು ಅವರಿಗೆ ಒಂದು ರೀತಿಯಲ್ಲಿ ಹೆಲ್ಪ್ ಆಗೋ ರೀತಿನೇ ನಿಮ್ಮ ಕನ್ಸ್ಟ್ರಕ್ಷನ್ ಇರಲಿ ಅಂತ ನಾನು ಅನ್ಕೊಂತೀನಿ. ಸೊ ಜೊತೆಗೆ ನೀವು ಏನಾದರೂ ಹೇಳೋದಿದ್ರೆ ಹೇಳ್ಬೋದು ಮೇಡಮ್ ನಮ್ಮ ವಿಡಿಯೋದಲ್ಲಿ. ಸಪೋಸ್ ಈಗ
ನಮ್ಮ ಪ್ರಾಜೆಕ್ಟ್ಸು ಬರೀ ಬೆಂಗಳೂರಲ್ಲಿ ಅಷ್ಟೇ ಅಲ್ಲ, ಆಲ್ ಓವರ್ ಕರ್ನಾಟಕ ಮಾಡ್ತಿದ್ದೀವಿ.
ಹಾಂ ಓಕೆ,
ಮೈಸೂರು, ಶಿವಮೊಗ್ಗ, ದಾವಣಗೆರೆ, ಬಳ್ಳಾರಿ, ರಾಯಚೂರು.
ನನ್ನ ಪ್ರಶ್ನೆ ಅದೇ ಇತ್ತು, ಬೇರೆ ಕಡೆ ಇದ್ರೂ ಮಾಡ್ಕೊಡ್ತೀರಾ ಅಂತ.
ಹೌದು, ಎಲ್ಲ ಕಡೆ ನಮ್ಮ ಪ್ರಾಜೆಕ್ಟ್ಸ್ ನಡೀತಾ ಇದೆ, successful ಆಗಿ ನಡೀತಿದೆ.
Okay
ಹ್ಯಾಪಿ ಕ್ಲೈಂಟ್ಸ್ ಇದ್ದಾರೆ ನಮಗೆ. Okay, 200+ happy clients ಇದ್ದಾರೆ.
okay okay ಓಕೆ,
ಸೊ ಯಾರಾದರೂ ಲೈಕ್ ಮನೆ ಕಟ್ಟಬೇಕು, ಅವ್ರ ಡ್ರೀಮ್ ಹೋಮ್ ಮಾಡ್ಕೋಬೇಕು ಅಂತ ಇರೋರು ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿದ್ರೆ definitely we will help it out.
ಹಾಂ ಹಾಂ, yes yes yes, ಖಂಡಿತ ಮೇಡಮ್. ನೋಡಿ ವೀಕ್ಷಕರೇ, ಒಂದು ಒಳ್ಳೆ ಸುಂದರವಾದ ಮನೆ, ನಿಮ್ಮ ಕನಸಿನ ಮನೆಯನ್ನ ಒಳ್ಳೆ ಟೈಮಲ್ಲಿ, ಅಂದರೆ ಒಂದು ಮಿನಿಮಮ್ ಟೈಮಲ್ಲಿ ಏನಾದರೂ ನೀವು ಬಿಲ್ಡ್ ಮಾಡಬೇಕು ಅನ್ನುವಂಥ ಯೋಚನೆ ಇದ್ದರೆ Cherish Happy Homes ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ಯಾಕಂತ ಹೇಳಿದ್ರೆ ಅವರು ನಿಮಗೆ ಹೇಳಿರುವ ಸಮಯದಲ್ಲೇ ಮನೆಯನ್ನು ಬಿಲ್ಡ್ ಮಾಡಿಕೊಡ್ತಾರೆ. ಜೊತೆಗೆ ಅವ್ರದ್ದು 3 ಪ್ಲ್ಯಾನ್ ಇರುತ್ತೆ, ಅದನ್ನು ಕೂಡ ನೀವು ಯೂಸ್ ಮಾಡ್ಕೋಬಹುದು. ಮೇಡಮ್, ಇವತ್ತಿನ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಭಾಗಿಯಾಗಿದ್ರಿ. ಬಹುಶಃ ಈ ಮನೆಯನ್ನು ಕಂಪ್ಲೀಟಾಗಿ ತೋರಿಸಿದ್ರಿ ನೀವು, ಮತ್ತೆ ಒಳ್ಳೆ ಮಾಹಿತಿಯನ್ನು ಕೊಟ್ರಿ ನಮ್ಮ ಜನರಿಗೆ.
ಹೌದು
ಅವ್ರ ಮನೆಯನ್ನು ಅದು ನಿಮ್ಮ ಹತ್ರನೇ ಕಟ್ಟಬೇಕು ಅಂತಲ್ಲ, ಬೇರೆ ಕಡೆ ಕಟ್ಟೋದಾದ್ರೂ ಅವ್ರಿಗೊಂದು ಪ್ಲ್ಯಾನ್ ಸಿಗುತ್ತೆ, ಒಂದು ಐಡಿಯಾ ಸಿಗುತ್ತೆ, ನಮ್ಮ ಮನೆ ಹಿಂಗಿರಲಿ ಅನ್ನೋದಕ್ಕೊಂದು ಯೋಜನೆ ಯೋಚನೆ ಎರಡೂ ಕೂಡ ನಾನು ಸಿಗುತ್ತೆ ಅಂತ ಅನ್ಕೊಂತೀನಿ.
ಹೌದು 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 ಹೌದು, ಎಸ್,
ಸೊ ಅದಕ್ಕೆ ಒಂದು ಅವಕಾಶ ಮಾಡಿಕೊಟ್ಟಿರೋದು ನಿಮಗೆ ಮತ್ತು ನಿಮ್ಮ ಸಂಸ್ಥೆಗೆ ನಮ್ಮ ಹೆಗ್ಗದ್ದೆ ಸ್ಟುಡಿಯೋ ಕಡೆಯಿಂದ ತುಂಬ ಧನ್ಯವಾದಗಳು.
ಧನ್ಯವಾದಗಳು.
Thank you, thank you. ನೋಡಿದ್ರಲ್ಲ ವೀಕ್ಷಕರೇ, ಇದು ಈ ಹೊತ್ತಿನ ವಿಶೇಷ. ನನಗೂ ಫೈನಲಿ ಖುಷಿಯಾಗಿದ್ದು ಒಂದು ಒಳ್ಳೆ ಮನೆಯನ್ನು, ಮತ್ತೊಂದು ಒಳ್ಳೆ ಸುಂದರವಾದ ಮನೆಯನ್ನು, ಅದರಲ್ಲೂ ಗ್ರೌಂಡ್ ಫ್ಲೋರಲ್ಲಿ 2 BHK ಇರುವಂಥದ್ದು, ಮೇಲೆ ಡ್ಯೂಪ್ಲೆಕ್ಸ್ ಇರುವಂಥದ್ದು ಒಂದು ಒಳ್ಳೆಯ ಮನೆಯನ್ನು ನಾನು ತೋರಿಸಿದ್ದೀನಿ ಅಂತ. ಸೊ ಇದೇ ರೀತಿಯ ಎಲ್ಲ ಬಗೆಯ ಕಾರ್ಯಕ್ರಮಗಳಿಗೆ ನಮ್ಮ ಹೆಗ್ಗದ್ದೆ ಸ್ಟುಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಫಾಲೋ ಮಾಡ್ತಾ ಇರಿ. Stay tuned. Thank you, thank you so much.